ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಪ್ರತಿದಿನವೂ ಪ್ರತಿಯೊಂದು ಏರಿಯಾಗೂ ನಾವು ಸಮಸ್ಯೆನ ಕೇಳ್ಕೊಂಡು ಹೋಗ್ತಾ ಇದ್ವಿ. ಆದ್ರೆ ಇವತ್ತು ಬಂದಿರುವಂತ ಏರಿಯಾ ನಮ್ಮಲ್ಲಿ ಸಮಸ್ಯೆ ಇದೆ ಬನ್ನಿ ಅಂತ ಕೈ ಬಿಸಿ ಕರೆದಿರುವಂತದ್ದು. ಯಾಕಂತಂದ್ರೆ ಇಲ್ಲಿರುವಂತ ಸಮಸ್ಯೆ ಎಲ್ಲಾ ಜನರಿಗೆ ಎದ್ದು ಕಾಣ್ತಾ ಇದೆ. ಜನರು ಈ ಸಮಸ್ಯೆಯಲ್ಲೇ ಬಿದ್ದು ಆಮೇಲೆ ಎದ್ದು ಹೋಗ್ತಾರೆ. ಹಾಗಾದ್ರೆ ಈ ಏರಿಯಾ ಯಾವುದು, ಇಲ್ಲಿರುವಂತ ಜನರು ಏನ್ ಹೇಳ್ತಾರೆ ಅಂತ ಎಲ್ಲವನ್ನು ಹೇಳ್ತೀವಿ. ನಾನಿದ್ದೇನೆ ಪ್ಯಾಲೇಸ್ ಗುಟ್ಟಳ್ಳಿಯ ಮುಖ್ಯ ರಸ್ತೆಯಲ್ಲಿ. ಈ ರಸ್ತೆಯಲ್ಲಿ ಅನ್ನುವಂಥದ್ದೇ ಹೇಳುತ್ತೆ ಇಲ್ಲಿ ಏನು ಸಮಸ್ಯೆ ಇದೆ ಅಂತ ಹೇಳಿ. ಇಲ್ಲಿರುವಂತ ಜನರನ್ನ ಮಾತಾಡ್ಸ್ತಾ ಹೋಗೋಣ ಬನ್ನಿ. ಪ್ರಾಬ್ಲಮ್ಸ್ ಗಳನ್ನುವುದು ಬೆಂಗಳೂರಿಗರಿಗೆ ಬಿಟ್ಟಿಲ್ಲ ಅನ್ನುವಂಥದ್ದು. ಯಾಕಂತಂದ್ರೆ ನೀವು ಯಾವುದೇ ಏರಿಯಾ ಹೋದ್ರೂ ಸಹ ಸಮಸ್ಯೆಗಳು ಸಾಕಾಗುವಷ್ಟಿದಾವೆ. ಹಾಗಾದ್ರೆ ಇಲ್ಲಿರುವಂತ ಸ್ಥಳೀಯರು ಏನ್ ಹೇಳ್ತಾರೆ ಅಂತ ನಾನು ಅವ್ರನ್ನ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಸಂಪತ್ ಮೇಡಮ್.
ಎಷ್ಟು ವರ್ಷದಿಂದ ತಾವು ಈ ಏರಿಯಾದಲ್ಲಿ ಇದ್ದೀರಾ?
ನಾವು ಹುಟ್ಟಿದಿಂದ ಇಲ್ಲೇ ಹುಟ್ಟು ಇಲ್ಲೇ ಬೆಳೆದಿರೋದು.
ಹುಟ್ಟಿದ್ದಿಲ್ಲೇ ಬೆಳೆದಿದ್ದಿಲ್ಲೇ, ಈಗ ಸದ್ಯಕ್ಕೆ ಇರೋದು ಇಲ್ಲೇ.
ಇಲ್ಲೇ ಇಲ್ಲೇ.
ಹೆಂಗಿದೆ ನಿಮ್ಮ ಏರಿಯಾ?
ಏರಿಯಾ ಹೇಗಿದೆ ಅಂದ್ರೆ ಹಳೆ ಸಿಟಿ ಹೆಂಗಿದೆಯಾ ಹಂಗೆ ಇದೆ, ಇಂಪ್ರೂವ್ಮೆಂಟ್ ಇಲ್ಲ. ಈ ಏರಿಯಾ ನಮ್ದು ಬಂದು ನಾರ್ತ್ ಇಂದ ಸೌತ್, ಸೌತ್ ಇಂದ ಈಸ್ಟ್ ಯಾವುದೇ ಹೋದ್ರೂ ನಮ್ಮ ಏರಿಯಾ ದಾಟ್ಕೊಂಡೇ ಹೋಗ್ಬೇಕು. ಹಾಗಾಗಿ ಯಾವಾಗ ನೋಡಿ ರಸ್ತೆಗಳೆಲ್ಲ ಗುಂಡಿ, ರಿಪೇರಿ ಮಾಡಲ್ಲ. ಇದೊಂದು ರೋಡು, ಇಲ್ಲಿರೋ ರೋಡು ರೆಡಿ ಮಾಡೋಕ್ಕೆ ಇನ್ನ ಮಾಡಿಲ್ಲ. ಇಲ್ಲಿ ಅಲ್ಲ ಗುಂಡಿ, ಒಂದು ಗುಂಡಿ ತಪ್ಪಿಸ್ಕೊಳ್ಳೋಕೆ ಎಡಗಡೆ ರೆಡಿ ತಾನೆ, ಹಿಂದೆಯಿಂದ ತಾವು ಒಬ್ಬ ಬಂದು ಗುದಿತಾನೆ. ಯಾವ ಇದು ಎಲ್ಲ ಒನ್ ವೇ ಮಾಡ್ಬಿಟ್ಟು ತುಂಬಾ ತೊಂದರೆ ಮೇಡಮ್. ಮಳೆ ನೀರು ಬಂದ್ರೆ ಹಳ್ಳ ಎಷ್ಟಿದೆ ಅಂತಾನೂ ಗೊತ್ತಾಗಲ್ಲ, ಎಲ್ಲ ಕೆಳಗಡೆ ಬಿದ್ದು ಕೈ ಕಾಲು ಮುರ್ಕೋತಾರೆ.
ಎಷ್ಟು ವರ್ಷದಿಂದ ಈ ಪ್ರಾಬ್ಲಮ್ ತಾವು ಅನುಭವಿಸ್ತಾ ಇದ್ದೀರಾ ಇಲ್ಲಿ?
ಪದೇ ಪದೇ ನಡೀತಾನೆ ಇರ್ತದೆ. ಅವ್ರು ಪ್ಯಾಚಿಂಗ್ ಹಾಕ್ತಾರೆ, ಹಾಕಿ 3 ತಿಂಗ್ಳಿಗೆ ಮತ್ತೆ ಅದೇ ತರ ಆಗುತ್ತೆ.
ಓಕೆ
ಹಂಗಾಗಿ ಅದಕ್ಕೆ ಪರಿಪೂರ್ಣವಾಗಿ ಸಮಸ್ಯೆ ಇಲ್ಲಿ ಮಾಡ್ತಾ ಇಲ್ಲ ಅವರು. ತಮ್ಮೆಲ್ಲ ಟೆಂಪ್ರವರಿ ಕೆಲಸನೇ.
ಸರ್, ಈಗ ಈ ರೀತಿಯಾಗಿ ಕಾಮಗಾರಿ ಶುರು ಮಾಡಿ ತುಂಬಾ ದಿನಗಳಾಯ್ತು ಅಂತ ನಾನು ಕೇಳ್ಪಟ್ಟೆ. ಬೇಗ ಮುಗಿಸ್ಬೇಕಾಗಿತ್ತು, ಬೇಗ ಮುಗಿಸದೇ ಇರೋದ್ರಿಂದ ನಿಮ್ಗೆ ಎಷ್ಟೆಲ್ಲ ಹೊಡೆತ ಬೀಳ್ತಾ ಇದೆ?
ಹೊಡೆತ ಅಂತೆಲ್ಲ ಏನಿಲ್ಲ ಮೇಡಮ್, ಅದೇ ಟ್ರಾವೆಲಿಂಗ್ ಟೈಮ್ ಎಲ್ಲ ಕಡಿಮೆ ಆಗುತ್ತೆ, ಇಲ್ಲಿ ಟ್ರಾಫಿಕ್ ತೊಂದರೆ ಆಗುತ್ತೆ. ಎಲ್ಲ ನಿಧಾನಕ್ಕೆ ನೋಡಿ ಹೋಗಿ ಬರೋದಕ್ಕೆ ಆಕ್ಸಿಡೆಂಟ್ ಆಗಿ ಕೆಳಗಡೆ ಬಿದ್ದು ಕೈ ಕಾಲೆಲ್ಲ ಮುರ್ಕೋತಾ ಇದ್ದಾರೆ. ಅದರಿಂದ ಅಂಥದ್ದು ಆಯ್ತಾ ಇರುತ್ತೆ.
ಆಗಿದಾವ ಅಂತವು?
ಗುಂಡಿ ವಾರಕ್ಕೂ 1 2 3 ಜಾರು ಬೀಳೋದು, ಕೈ ಕಾಲು ಮುರ್ಕೊಳ್ಳೋದು ವಾರಕ್ಕೆ 1 2 3 ನಡೀತಾನೆ ಇರುತ್ತೆ.
ಎಷ್ಟಾಗಿರ್ಬೋದು ಸರ್ ಒಂದ್ ಅಂದಾಜ್ ಮೇಲೆ ಹೇಳೋದಾದ್ರೆ? ಅದ್ ಮಾತ್ರ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ ಇದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ರಾಜೇಶ್ ಅಂತ.
ತಾವು ಏನ್ ಕೆಲಸ ಮಾಡೋದಿಲ್ಲಿ?
ನಾವು ಇಲ್ಲಿ ಹೋಟೆಲಲ್ಲಿ ಕೆಲಸ ಮಾಡೋದು.
ಹೋಟೆಲ್. ಈಗ ಸದ್ಯಕ್ಕೆ ಸರ್, ಈಗ ಹೋಟೆಲ್ ರಸ್ತೆ ಮುಂಭಾಗದಲ್ಲಿದೆ. ಕೆಲ್ಸ ಕಾಮಗಾರಿ ಶುರುವಾಗಿ ತುಂಬಾ ದಿನ ಆಯ್ತು, ಇನ್ನೂ ಮುಗಿತಾ ಇಲ್ಲ. ಕಾಮಗಾರಿ ಲೇಟ್ ಆಗ್ತಾ ಇರೋದ್ರಿಂದ ನಿಮ್ಮ ಹೋಟೆಲ್ ಉದ್ಯಮಕ್ಕೆ ಎಷ್ಟು ಹೊಡೆತ ಬೀಳ್ತಾ ಇದೆ?
ತುಂಬ ಹೊಡೆತ ಬಿದ್ದಿದೆ ಮೇಡಮ್, ತುಂಬ ಹೊಡೆತ. ಡೈಲಿ ಐಟಮ್ ಎಲ್ಲ ಹಂಗೆ ಉಳಿಯುತ್ತೆ, ಮಾಡಿದ್ದೆಲ್ಲ ಹಂಗೆ ಉಳಿದೋಗ್ಬಿಡುತ್ತೆ. ಐಟಮ್ ಎಲ್ಲ ಪ್ರಾಬ್ಲಮ್ ತುಂಬ ಇದೆ. ಮತ್ತು ರೋಡ್ ರೆಡಿ ಮಾಡ್ತಾರ ಸರಿ, ಮುಂದೆ 2 ಸಲ 3 ಸಲ ರೋಡು ಒಂದು ವರ್ಷಕ್ಕೆ 2 ಸಲ ಕಿತ್ತಾಕ್ತಾರೆ. ಹಂಗಾದ್ರೆ ತುಂಬ ಸಲ ಪ್ರಾಬ್ಲಮ್ ಆಗುತ್ತೆ ಹೊಡೆತ ಬಿಸ್ನೆಸ್ಗೆ. ಮತ್ತು ತುಂಬ ಪ್ರಾಬ್ಲಮ್ ಇದೆ ಮೇಡಮ್. ರೋಡ್ ರಿಪೇರಿ ಮೇಲೆ ನಾವೇ ಎಷ್ಟೋ ಸಲ ಬಿದ್ದಿರೋರ್ನ ಎತ್ತಿದ್ವಿ ವೆಹಿಕಲ್ನ ಹೋಗಿ.
ಹಾಸ್ಪಿಟ್ಲಿಗೆ ಇಲ್ಲೇ ಇದೆ, ಹಾಸ್ಪಿಟ್ಲಿಗೆ ಕಳ್ಸಿರ್ತೀವಿ. ತುಂಬ ಇದೆ ಮೇಡಮ್ ಪ್ರಾಬ್ಲಮ್.
ಸರ್, ಈಗ ತಾವ್ ಹೇಳಿದ್ರಿ ಬಿಸ್ನೆಸ್ ಮೇಲೆ ಹೊಡೆತ ಬೀಳ್ತಾ ಇದೆ ಅಂತ ಹೇಳಿ, ಜನರು ಆಹಾರದ ಮೇಲೆ ಧೂಳು ಕೂತ್ಕೊಳ್ಳುತ್ತೆ ಅನ್ನುವ ಕಾರಣಕ್ಕೆ ಕಡಿಮೆ ಬರೋದು ಕಡಿಮೆ ಮಾಡಿದಾರ, ಅಥವಾ ಈಗ ಸಂಪೂರ್ಣವಾಗಿ ರೋಡ್ ಕಾಮಗಾರಿ ನಡೀತಾ ಇದೆ ಅನ್ನೋ ಕಾರಣಕ್ಕೆ ಜನರು ಬರೋದು ಕಡಿಮೆ ಮಾಡಿದಾರ ನಿಮ್ಮಲ್ಲಿ?
ರೋಡ್ಗೆ ಮತ್ತೆ ಧೂಳು ಬರುತ್ತೆ, ಮತ್ತೆ ಅಲ್ಲಿ ರೋಡ್ ಬರಬೇಕಲ್ಲ ಮೇಡಮ್, ಮೇಲಿಂದ ಇಲ್ಲಿಗೆ ಟಚ್ ಆಗಬೇಕಲ್ಲ, ಕೆಲವ್ರು ಹಂಗೆ ಹೋಗ್ಬಿಡ್ತಾರೆ, ಇಲ್ಲಿಗೆ ಬರೋದಿಲ್ಲ. ತುಂಬ ಬ್ಲಾಕ್ ಮಾಡಿರ್ತಾರಲ್ಲ ರೋಡೆಲ್ಲವೇ, ಅದಕ್ಕೋಸ್ಕರ ಬರೋದಿಲ್ಲ ಮೇಡಮ್.
ಸರ್, ಈಗ ನೀವು ತುಂಬಾ ವರ್ಷದಿಂದ ಹೋಟೆಲ್ ಹಾಕಿರ್ತೀರಾ, ನಿಮ್ಮ ಉದ್ಯೋಗ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಮಧ್ಯದಲ್ಲಿ 2 ವರ್ಷಗಳ ಕಾಲ ಈ ರೀತಿಯಾಗಿ ರಸ್ತೆ ಕಾಮಗಾರಿ ನಡೀತಾ ಹೋದ್ರೆ ಮತ್ತೆ ರಸ್ತೆ ಸರಿ ಹೋದ್ಮೇಲೆ ನಿಮ್ಮ ಉದ್ಯೋಗ ಸಹಜ ಸ್ಥಿತಿಗೆ ಬರುತ್ತಾ?
ಅದೇ ಸುಮಾರು ಒಂದು 6 ತಿಂಗಳು ಟೈಮ್ ತೊಗೊಳುತ್ತೆ ಮೇಡಮ್. ಅದೇ ಸ್ಥಿತಿಗೆ ಬರ್ಬೇಕು ಅಂದರೆ ಒಂದು 6 ತಿಂಗಳು ಟೈಮ್ ಬರಬೇಕು. ಪಿಕಪ್ ಮತ್ತೆ ಪಿಕಪ್ ಮಾಡಬೇಕು, ಒಂದು 6 ತಿಂಗಳು ಟೈಮ್ ಬೇಕಾಗುತ್ತೆ.
6 ತಿಂಗಳು ಟೈಮ್ ಬೇಕಾಗುತ್ತೆ. ಓಕೆ, ಹಾಗಾದ್ರೆ ಅಧಿಕಾರಿಗಳು ಜನಸಾಮಾನ್ಯರ ಕಷ್ಟಗಳನ್ನ ನೋಡ್ಕೊಂಡು ಕಾಮಗಾರಿ ಕೆಲಸಗಳಾಗಿರ್ಬೋದು, ಇತರೆ ಕೆಲಸಗಳಾಗಿರ್ಬೋದು ವೇಗವಾಗಿ ಮಾಡೋದಕ್ಕೆ ಮುಂದಾಗ್ತಾರ?
ಮುಂದೆ ಆಗ್ಬೇಕು ಮೇಡಮ್. ಇದುವರೆಗೂ ಆ ಥರ ಏನು ಕಾಣಿಸ್ಲಿಲ್ಲ. ಯಾವುದೇ ಕೆಲಸ ತಗೊಂಡ್ರು ತುಂಬ ಲೇಟ್ ಮಾಡ್ತಾರೆ. ಮೇಯ್ನ್ ನೋಡಿ ಇಲ್ಲಿ ಡ್ರೈನೇಜ್, ಇಲ್ಲಿ ನೀವು ಅಲ್ಲಿ ತೋರಿಸಿ ಸರ್ ಡ್ರೈನೇಜ್.
ಓಕೆ
ಆ ಡ್ರೈನೇಜು ನಮಗೆ ಮಳೆ ನೀರು ಬಂದು ನೋಡಿ, ಇದು ನಮ್ದು ಎಲೆಕ್ಟ್ರಿಕ್ ಅಂಗಡಿ, ಇದು ಪಕ್ಕದಲ್ಲಿ 22 ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ.
ಓಕೆ
ಮಳೆ ಬಂತು ಅಂದರೆ ಇಲ್ಲಿ ಡ್ರೈನೇಜ್ ಹೋಗೋದಿಲ್ಲ, ಎಲ್ಲ ಮುಂದೆ ಹೋಗುತ್ತೆ ನೀರು.
ಓಕೆ
ಹಾಗಾಗಿ ಇಲ್ಲಿ ಪಾರ್ಕಿಂಗ್ ಆಗಲಿ, ಆಮೇಲೆ ಸೊಳ್ಳೆಗಳು ಜಾಸ್ತಿ ಆಗುತ್ತೆ, ಭಯಂಕರ ಸೊಳ್ಳೆಗಳು, ಕಸ್ಟಮರ್ ಬರೋದಿಲ್ಲ, ಹಿಂಗೆ ಹೋಗ್ತಾರೆ. ಇಲ್ಲಿ ಈ ಒಂದು ಮೊಣಕಾಲು ಮುದ್ದ ನೀರು ಹರಿಯುತ್ತೆ. ಅದರಿಂದ ಈ ಡ್ರೈನೇಜ್ ವ್ಯವಸ್ಥೆನೂ ಸ್ವಲ್ಪ. ಆಮೇಲೆ ಇಲ್ಲಿ ಜಟ್ಕಾ ಸ್ಟ್ಯಾಂಡ್ ಇತ್ತು, ಇಲ್ಲಿ ಅಲ್ಲಿ ಮಾಡಿದ್ದಾರೆ. ಆಮೇಲೆ ಗೊಬ್ಬರ ಆ ಲಾರಿಗಳೆಲ್ಲ ಅಲ್ಲಿ ಇರೋದ್ರಿಂದ ಸ್ವಲ್ಪ ವಾಸನೆ ಜಾಸ್ತಿ ಇದೆ, ಅದರಿಂದ ಸೊಳ್ಳೆಗಳು ಬರುತ್ತೆ, ನಮ್ಗೆ ತೊಂದರೆ ಆಗ್ತಾ ಇದೆ. ಸ್ವಲ್ಪ ಇದೆಲ್ಲ ಕ್ಯೂರ್ ಮಾಡ್ಬೇಕು ಮೇಡಮ್.
ಓಕೆ ಸರ್, ಈಗ ಪಕ್ಕದಲ್ಲಿ ಆಸ್ಪತ್ರೆ ಇದೆ, ಎದುರುಗಡೆ ಹೋಟೆಲ್ಗಳಿದಾವೆ, ಆಮೇಲೆ ಇನ್ನಿತರೆ ಶಾಪ್ಗಳಿದಾವೆ, ಪಕ್ಕದಲ್ಲಿ ಸ್ಕೂಲ್ ಇದೆ, ಈ ಎಲ್ಲವೂ ಇದಾವೆ. ಕಸದ ಗಾಡಿಗಳು ಬಂದು ಇಲ್ಲೇ ನಿಂತ್ಕೋತಾವೆ. ಆಸ್ಪತ್ರೆ ಮುಂದೆ ಕಸದ ಗಾಡಿ ನಿಲ್ಲೋದ್ರಿಂದ ಆರೋಗ್ಯದ ಮೇಲೆ ಇನ್ನೆಷ್ಟರ ಮಟ್ಟಿಗೆ ಹೊಡೆತ ಬೀಳುತ್ತೆ? ತಾವು ಕಣ್ಣಾರೆ ನೋಡಿರ್ತೀರಾ, ಇಲ್ಲೇ ಇರ್ತೀರಾ?
ಖಂಡಿತ ಖಂಡಿತ ಮೇಡಮ್, ತುಂಬ ಜನ ಬರ್ತಾರೆ. ಇದು ನೀವು ಹೇಳಿದ್ದು 100ಕ್ಕೆ 100 ಸತ್ಯ. ಇಲ್ಲಿ ಏನೇ ಹಾಸ್ಪಿಟ್ಲಿ ಮುಂದೆ ಇದ್ರೂ ಕೂಡ ಏನೇ ಇದ್ರೂ ಕೂಡ ಕಸ ಲಾರಿಗಳು ಮತ್ತು ಮಣ್ಣು ಲಾರಿಗಳೆಲ್ಲ ನಿಂತಿರ್ತವೆ. ಹಂಗಾಗಿ ಧೂಳು ಜಾಸ್ತಿ, ನೀವು ಹೇಳ್ದಂಗೆ ರೋಗಿಗಳು ಜಾಸ್ತಿ ಆಗ್ತಾರೆ ಮೇಡಮ್.
ಆಗ್ತಾರೆ. ಮಕ್ಕಳಿಗೆ ಎಷ್ಟು ಹೊಡೆತ ಬೀಳ್ತದೆ ಸರ್? ಈಗ ಸ್ಕೂಲ್ ಪಕ್ಕದಲ್ಲಿ ಬಾರ್ ಇದೆ ಅನ್ನೋ
ಖಂಡಿತ ಖಂಡಿತ ಮೇಡಮ್. ಅಲ್ಲಿ ಬಾರ್ ಇರೋದ್ರಿಂದ, ಬಾರ್ ಇರೋದು ತುಂಬ ತಪ್ಪು. ಅದು ಮುಂದೆಯಿಂದ ನಡ್ಕೊಂಡು ಹೋಗ್ತಾಯಿದೆ.
ಸ್ಕೂಲ್ ಎದುರುಗಡೆನೆ, ಸ್ಕೂಲ್ ಎದುರುಗಡೆ ಹಾಸ್ಪಿಟಲ್.
ಅಲ್ಲೊಂದು ಹಂಪ್ಸ್ ಹಾಕಿದ್ರೆ ಇನ್ನೂ ಒಳ್ಳೇದಲ್ಲಿ.
ಸರ್, ಈಗ ತಾವು ಇದೇ ಏರಿಯಾದವರು, ತಾವ್ ಏನ್ ಹೇಳ್ತೀರಾ ಸರ್?
ಮೇಡಮ್. ಸರ್ ಮೇಡಮ್, ಭಾಳ ವರ್ಷದಿಂದ ನಾವು ಇದೆಲ್ಲ ಸಮಸ್ಯೆಯನ್ನು ಎದುರಿಸ್ತಾನೆ ಇದೀವಿ ಮೇಡಮ್. ಪ್ರತಿ ಮಳೆಗಾಲದಲ್ಲೂ ನೀರು ರಸ್ತೆಯಲ್ಲೆಲ್ಲ ತುಂಬಿಕೊಳ್ಳುತ್ತೆ, ವಿದ್ಯುತ್ ಶಕ್ತಿ ಅವಾಗ ಅವಾಗ ಕಡಿತಗೊಳ್ಳುತ್ತೆ. ಸಾರ್ವಜನಿಕರು ರಾತ್ರಿ ಹೊತ್ತು ಓಡಾಡೋಕ್ಕೆ ಮಾಡೋಕ್ಕೆ ಮಹಿಳೆಯರಿಗೆ ಎಲ್ಲ ತುಂಬ ತಾಪತ್ರ ಇದೆ ಮೇಡಮ್. ಹಾಂ, ಸಮಸ್ಯೆಗಳು ತುಂಬ ಇದೆ.
ಸಮಸ್ಯೆಗಳಾಗ್ತಾ ಇದೆ. ಕೇವಲ ನಿಮ್ಮ ಏರಿಯಾದಲ್ಲಿ ರಸ್ತೆ ಕಾಮಗಾರಿ ಆಗ್ತಾ ಇರೋದು ಒಂದೇ ಸಮಸ್ಯೆನ, ಅದು ಹೊರತುಪಡಿಸಿ ಏನೆಲ್ಲ ಸಮಸ್ಯೆಗಳಿವೆ?
ಹೊರತುಪಡಿಸಿ ಮಾಮೂಲಿ ಮೇಡಮ್, ಟ್ರಾಫಿಕ್ ಸಂಚಾರಕ್ಕೆ ಭಾರಿ ಸಂಜೆ ಆಯಿತು ಅಂತಂದರೆ ಪೂರ್ತಿ ಅಂಗಡಿ ಮುಂದೆ ಪೂರ್ತಿ ಎಲ್ಲ ವಾಹನಗಳು ನಿಂತ್ಕೊಂಡ್ಬಿಡುತ್ತೆ. ವ್ಯಾಪಾರಸ್ಥರಿಗೂ ತೊಂದರೆ ಇದೆ, ಹೆಣ್ಮಕ್ಳಿಗೆ ಮತ್ತು ಶಾಲೆಗೆ ಹೋಗೋರಿಗೆ ಬರೋರಿಗೆ ಮತ್ತು ವಯಸ್ಸಾದವ್ರಿಗೆ ಭಾಳ ತೊಂದರೆ ಆಗುತ್ತೆ ಮೇಡಮ್.
ಸರ್, ಇದು ಮುಖ್ಯ ರಸ್ತೆ, ಗುಟ್ಟಳ್ಳಿಯ ಮುಖ್ಯ ರಸ್ತೆ ಆಗಿರೋದ್ರಿಂದಾಗಿ, ಈ ಕಾಮಗಾರಿ ಶುರು ಆಗಿರೋದ್ರಿಂದಾಗಿ ನಿಮ್ಮ ಉದ್ಯೋಗದ ಮೇಲೆ ಯಾವ ರೀತಿ ಹೊಡೆತ ಬೀಳ್ತಾ ಇದೆ? ನೀವು ಅದನ್ನ ಹೇಗೆ ಕ್ಲಿಯರ್ ಮಾಡ್ಕೊಂಡು ಹೋಗ್ತೀರಿ?
ಕಾಮಗಾರಿ ಶುರುವಾದಾಗಿನಿಂದ ಕಸ್ಟಮರ್ ಒಬ್ಬರು ಬರ್ತಾನೆ ಇಲ್ಲ ಮೇಡಮ್. ಅದರಲ್ಲೂ ಎಸ್ಪೆಷಲಿ ಈ ರೋಡ್ ಬ್ಲಾಕ್ ಆಗಿರೋದ್ರಿಂದ ಭಾಳ ದಿವಸದಿಂದ ಕಸ್ಟಮರ್ ಯಾರು ಬರೋದಿಲ್ಲ. ಅಂಗಡಿ ಬಾಡಿಗೆ ಕಟ್ಟೋಕ್ಕೂ ಕಷ್ಟ ಆಗುತ್ತೆ. ಆ ರೀತಿ ತೊಂದರೆ ಅನುಭವಿಸ್ತದೆ.
ಸರ್, ಈಗ ಸಹಜ ಸ್ಥಿತಿ, ಏನೇ ಸಮಸ್ಯೆಗಳಾದ್ರೂ ನಾವು ಜೀವನವನ್ನ ಮಾಡ್ಲೇಬೇಕಾಗಿರುವಂತದ್ದು.
ಹೌದು,
ಇದ್ರ ಜೊತೆಗೆ ಈಗ ಎಲ್ಲದ ರೇಟ್ಗಳು ಜಾಸ್ತಿ ಆಗ್ತಾ ಇದಾವೆ, ಬೆಲೆಗಳು ಜಾಸ್ತಿ ಆಗ್ತಿದಾವೆ. ಒಂದ್ ಕಡೆ ಕಾಮಗಾರಿ ನಡೀತಾ ಇಲ್ಲ, ಇದರಿಂದ ಉದ್ಯೋಗಕ್ಕೆ ಲಾಸ್ ಆಗ್ತಾ ಇದೆ. ಈ ಬೆಲೆ ಜಾಸ್ತಿ ಆಗಿರೋದ್ರಿಂದ ಜೀವನದ ಮೇಲೆ ಎಷ್ಟು ಮಟ್ಟಿಗೆ ಹೊಡೆತ ಬೀಳ್ತದೆ?
ಅದು ಒಟ್ಟಾರೆ ಸಮಸ್ಯೆನ ರಾಜಕೀಯ ವ್ಯಕ್ತಿಗಳಿಂದ ನಿಭಾಯಿಸ್ಬೇಕು ಮೇಡಮ್. ರೇಟ್ ಒಂದು ಜಾಸ್ತಿ ಆಗೋದ್ರಿಂದ, ಈಗ ಡೀಸೆಲ್ ಜಾಸ್ತಿ ಆಯಿತು, ಪೆಟ್ರೋಲ್ ಜಾಸ್ತಿ ಆಯ್ತು ಅಂದರೆ ಆಹಾರ ಪದಾರ್ಥಗಳ ಮೇಲೆ ಜಾಸ್ತಿ ಆಗುತ್ತೆ. ಆಹಾರ ಪದಾರ್ಥಗಳು ಜಾಸ್ತಿ ಆಯಿತು ಅಂದರೆ ತಿನ್ನೋ ಪದಾರ್ಥಗಳು, ಒಟ್ಟಿನಲ್ಲಿ ಸೊಸೈಟಿ ಟೋಟಲ್ ಆಗಿ ರಾಜಕೀಯ ವ್ಯಕ್ತಿಗಳು ಅಥವಾ ಸರ್ಕಾರ ನಮ್ಮನ್ನು ನಿಭಾಯಿಸಬೇಕಾಗುತ್ತೆ.
ಈ ಏರಿಯಾಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೆಲಸಗಳನ್ನ ಮಾಡ್ಕೊಡ್ತಾ ಇದಾರ, ಜನಸಾಮಾನ್ಯರ ಸಮಸ್ಯೆಗಳನ್ನ ಆಲಿಸ್ತಾ ಇದಾರ?
ಪರ್ಟಿಕ್ಯುಲರ್ ಈ ಸಮಸ್ಯೆ ಯಾಕೆ ಅಂತಂದ್ರೆ ಮೇಡಮ್, ನೋಡಿ, ಆ ರಸ್ತೆ ಬಂದು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರಕ್ಕೆ ಬೀಳುತ್ತೆ, ಇದು ಶಿವಾಜಿನಗರ ಕ್ಷೇತ್ರಕ್ಕೆ ಬೀಳುತ್ತೆ. ಸೊ ಇದೇ ಮೇನ್ ಸಮಸ್ಯೆ. ಯಾರು ಮಾಡಬೇಕು ಯಾರು ಮಾಡಬಾರ್ದು ಅನ್ನೋದು ಅವರಿಗೆ ಸಮಸ್ಯೆ ಇದೆ.
ಇದನ್ನ ನಾವು ಎಕ್ಸಾಕ್ಟ್ ಆಗಿ ಗಮನಿಸಬೇಕಾಗಿರುವಂತಹದ್ದು. ನಾನು ನಿಂತಿರುವಂತಹದ್ದು ಇದು ಶಿವಾಜಿನಗರಕ್ಕೆ ಬರುತ್ತೆ, ನಮ್ಮ ಕ್ಯಾಮ್ರಾಮ್ಯಾನ್ ಅವ್ರು ನಿಂತಿರುವಂತಹದ್ದು ಅದು ಮಲ್ಲೇಶ್ವರಂ ಬರುತ್ತೆ.
ಶಿವಾಜಿನಗರ ಮಲ್ಲೇಶ್ವರಂ
ಅಂದ್ರೆ ಇಷ್ಟರಲ್ಲಿಯೇ ವ್ಯತ್ಯಾಸ ಇದೆ. ಅವ್ರು ಮಾಡ್ಲಿ ಇದನ್ನ ಇವ್ರು ಮಾಡ್ಲಿ ಅನ್ನುವಂತಹ ಗೊಂದಲಕ್ಕೆ ಇಷ್ಟು ವರ್ಷಗಳಾದ್ರೂ ಬ್ರೇಕ್ ಬಿದ್ದಿಲ್ಲ ಅಂತ ತಾವು ಹೇಳ್ತಾ ಇದ್ದೀರಿ.
ಬಹುಶಃ ಅದೇ ಇರ್ಬೇಕು ಮೇಡಮ್.
ಹಾಗಾದ್ರೆ ನೀವು ಓಟ್ ಹಾಕೋದು ಶಿವಾಜಿನಗರಕ್ಕ ಮಲ್ಲೇಶ್ವರಂಗ?
ನಮ್ಮ ಮನೆ ಇರೋದು ಮಲ್ಲೇಶ್ವರಂ ಇರೋದ್ರಿಂದ ನಾವು ಮಲ್ಲೇಶ್ವರಂಗೆ ಹಾಕ್ಬೇಕು. ಅಂಗಡಿ ಇರೋದು ಶಿವಾಜಿನಗರಕ್ಕೆ ಬರುತ್ತೆ, ಮನೆ ಇರೋದು ಮಲ್ಲೇಶ್ವರಂ ಬರುತ್ತೆ.
ಮಲ್ಲೇಶ್ವರಂ. ಓಕೆ, ಹಾಗಾದ್ರೆ ಇದನ್ನ ಕ್ಲಿಯರ್ ಮಾಡ್ಕೊಡ್ಬೇಕಾಗಿರುವಂತಹದ್ದು ಮಲ್ಲೇಶ್ವರಂ ವಿಧಾನಸಭಾ, ಮಲ್ಲೇಶ್ವರಂಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕ್ಲಿಯರ್ ಮಾಡ್ಕೊಡ್ಬೇಕಾಗಿದೆ ಅನ್ನುವಂಥದ್ದಲ್ವಾ ಸರ್?
ಹೌದು ಮೇಡಮ್, ಹೌದು ಮೇಡಮ್. ಶಿವಾಜಿನಗರ ಇದು ನಮ್ಮ ಬಿಲ್ಡಿಂಗ್ ಬರೋದು ಶಿವಾಜಿನಗರ.
ಶಿವಾಜಿನಗರ.
ಈ ಸಮಸ್ಯೆನ ಒಂದ್ಸಲ ಬಗೆಹರಿಸಿರಾಗುತ್ತೆ. ರೋಡ್ನ ಕ್ಲೋಸ್ ಮಾಡೋದು, ಹೊಸ ನವೀಕರಣ ಮಾಡೋದು ಸಹಜನೇ. ಅದನ್ನ ಪದೇ ಪದೇ ವರ್ಷಕ್ಕೆ 2 ಸಲ 3 ಬಾರಿ ಮಾಡೋದ್ರಿಂದ ತುಂಬಾ ಸಮಸ್ಯೆ. ಒಂದ್ಸಲ ಮಾಡಿ 15 ದಿನ ಅಲ್ಲ 20 ದಿನ ಕ್ಲೋಸ್ ಮಾಡಿ ಮಾಡಿದ್ರೆ ಯಾರು ಸಮಸ್ಯೆ ಮಾಡಲ್ಲ. ಅದನ್ನ ಕರೆಕ್ಟ್ ಆಗಿ ಮಾಡ್ಬೇಕು, ಕರೆಕ್ಟ್ ಆದ ಸ್ಥಿತಿಯಲ್ಲಿ. ಇವಾಗ ಅಧಿಕಾರಿಗಳು ಅದಕ್ಕೆ ಬಂದು ಪರಿಶೀಲನೆ ಮಾಡಿ ಯಾವ್ದ್ ಮಾಡ್ಬೇಕು ಯಾವ್ದ್ ಮಾಡಬಾರ್ದು, ಇದನ್ನ ಮುಂದಕ್ಕೆ ಆಗ ತೊಂದ್ರೆನ ಇವತ್ತೇನೆ ನಾವು ಫಾಲೋ ಅಪ್ ಮಾಡ್ಕೊಂಡು ಅದನ್ನ ಕ್ಲಿಯರ್ ಮಾಡ್ಕೋಬೇಕು. ಇವಾಗ ಏನ್ ಮಾಡ್ತಾರೆ ಇವ್ರು, ಇವಾಗ ಕಾಂಟ್ರಾಕ್ಟ್ ಆಗಿರುತ್ತೆ, ರೋಡ್ನ ಡಾಂಬರ್ ಹಾಕ್ಬೋದು, ಕಾಂಕ್ರೀಟ್ ಹಾಕಿರ್ಬೋದು. ಹಾಕಿದ ನಂತರ ಮತ್ತೇನ್ ಮಾಡ್ತಾರೆ ಅಂದ್ರೆ ಯಾವ್ದೋ ಒಂದ್ ಸಮಸ್ಯೆಯಲ್ಲಿ ಪೈಪ್ ಲೈನ್ ಸರಿ ಇಲ್ವೋ ಇನ್ನೊಂದ್ ಸರಿ ಇಲ್ವೋ ಅಂತ ಮತ್ತೆ ಬಂದು ಅವರು ಅವ್ರ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಏನಾಗುತ್ತೆ, ಮಾಡಿರೋ ರೋಡ್ ಚೆನ್ನಾಗಿರೋದು ಗುಂಡಿ ಆಗುತ್ತೆ, ಆ ಹೊಂಡ ಬೀಳುತ್ತೆ. ಅವಾಗ ಗಾಡಿಗಳು ಹೋಗ್ತಾ ಬರ್ತಾ ದೊಡ್ಡದಾಗುತ್ತೆ. ಅಲ್ಲಿ ಬೈಕಲ್ಲಿ ಬೀಳೋದಿರ್ಬೋದು, ಗಾಡಿಲಿ ಟಚ್ ಆಗಂತದಿರ್ಬೋದು. ಇಲ್ಲಿ ನಾವು ಸ್ಥಳೀಯರು ಇಲ್ಲಿ ಸರ್ಕಲ್ ಅಲ್ಲಿ ಸ್ವಲ್ಪ ಜನ ಇದ್ದಂತವ್ರು ಹಾಸ್ಪಿಟ್ಲಿಗೆ ಹೋಗೋದೇ ಕೆಲಸ ಆಗಿರುತ್ತೆ. ಕರ್ಕೊಂಡು ಹೋಗೋದು, ನೀರ್ ಬೇಕಾ ಮೇಡಮ್, ಅದ್ ಬೇಕಾ ಇದ್ ಬೇಕಾ ಅಂತ, ಆ ತರ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದನ್ನ ಒಂದ್ಸಲ ಮಾಡ್ಬೇಕಾದ್ರೆ ಪರ್ಟಿಕ್ಯುಲರ್ ಆಗಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು, ಏನ್ ಮಾಡಿದ್ರೆ ನೆಕ್ಸ್ಟ್ ಟೈಮಿಗೆ ಯಾವ ಸಮಸ್ಯೆ ಬರಲ್ಲ, ರೋಡ್ ಡ್ಯಾಮೇಜ್ ಆಗಲ್ಲ, ಆ ಥರ ಮಾಡಬೇಕು. ಆ ಥರ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಸರ್ಕಾರಕ್ಕೂ ದುಡ್ಡು ಉಳಿಯುತ್ತೆ, ಅಧಿಕಾರಿಗಳಿಗೂ ಹೆಸರು ಬರುತ್ತೆ, ನಮ್ಮ ಏರಿಯಾಕ್ಕೂ ಚೆನ್ನಾಗಿರುತ್ತೆ, ಎಲ್ಲರಿಗೂ ಒಳ್ಳೆ ಮನಸ್ಥಿತಿ ಇರುತ್ತೆ. ನಮ್ಮ ಏರಿಯಾದಲ್ಲಿ ರೋಡ್ ಚೆನ್ನಾಗಿದೆ, ಯಾವುದೇ ನೀರು ಬಂದರೂ ಬ್ಲ್ಯಾಕ್ ಆಗಲ್ಲ, ಅಧಿಕಾರಿಗಳಿಗೂ ಒಳ್ಳೆ ನೇಮ್ ಬರುತ್ತೆ. BBMP ಇರ್ಬೋದು, ಸರ್ಕಾರಕ್ಕೆ ಇರ್ಬೋದು, ಇಲ್ಲಿ MLA ಇರ್ಬೋದು, ಮಿನಿಸ್ಟರಿಗೆ ಇರ್ಬೋದು, ಎಲ್ಲರಿಗೂ ಅವ್ರವ್ರದ್ದೇ ಆದಂಥ ಚೆನ್ನಾಗಿ ಮಾಡಿದಾರಪ್ಪ ನಮ್ಮ ಏರಿಯಾದಲ್ಲಿ, ಆ ಥರದ್ದು ಯಾವುದೂ ಸಮಸ್ಯೆ ಇಲ್ಲ ಅಂತ. ಅವಾಗ ಏನಾಗ್ತಾರೆ, ಇದನ್ನ ನೋಡಿ ಬೇರೆ ಬೇರೆ ಮಾಡ್ತಾ ಹೋಗ್ತಾರೆ. ಮುಂದೆ ಕಾರ್ನ ಹೋಗ್ತಿರ್ತಾರೆ, ಅವ್ರು ಸಲೀಸಾಗಿ ಅವ್ರ ಹಿಂದೆನೆ ಎಕ್ಸಾಕ್ಟ್ ಆಗಿ ಬರ್ತಾ ಇರ್ತಾರೆ, ಅದು ಸಿಕ್ಕಾಕೊಳ್ಳೋಂಥದ್ದು, ಬೀಳೋಂಥದ್ದು. ನಾವು ತುಂಬಾ ಜನನ ಎತ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರ್ಸಿದೀವಿ, ಹೆಲ್ತ್ ಕಳ್ಸಿದೀವಿ, ಗಾಡಿಗಳು ಆ ಥರ ಡ್ಯಾಮೇಜ್ ಆಗಿದೆ. ಆ ಥರ ಹೆಣ್ಮಕ್ಳಿಗೆ, ಲೇಡೀಸ್ಗೆ ತುಂಬಾ ಸಮಸ್ಯೆ ಇದೆ.
ಒಟ್ನಲ್ಲಿ ಇದು ರಸ್ತೆ ಕಾಮಗಾರಿ ನಡೀತಾ ಇರೋದು ಇನ್ನೊಂದ್ ಕಡೆ ಆದ್ರೆ, ಇಲ್ಲಿ ಜನರು ಬಿದ್ದಿರೋರ್ಗೆ ಹೆಲ್ಪ್ ಮಾಡೋದ್ರಲ್ಲಿ ಇಲ್ಲಿರುವಂತಹ ಶಾಪ್ ಮಾಲೀಕರು ಒಂದು ರೀತಿಲಿ ಏನು ಸಮಾಜ ಸೇವೆಯಲ್ಲೇ ತೊಡಗಿದ್ದಾರೆ ಅಂತ ಹೇಳ್ಬೋದು. ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ ಅದು ಸಣ್ಣ ವಿರಾಮದ ಬಳಿಕ.
ಕರ್ನಾಟಕದ ಗ್ಯಾರಂಟಿಗಳನ್ನ ಕಾಪಿ ಮಾಡಿದ್ರ ಡೊನಾಲ್ಡ್ ಟ್ರಂಪ್. ಇನ್ಮುಂದೆ ಯುಎಸ್ನಲ್ಲಿ ಹುಟ್ಟೋ ಪ್ರತಿ ಮಗುವಿಗೂ $1,000 ಗ್ಯಾರಂಟಿ. ಇದು ದೇಶದ ಆರ್ಥಿಕ ಸಬಲೀಕರಣನ ವೋಟ್ ಬ್ಯಾಂಕ್ ಪಾಲಿಟಿಕ್ಸಾ? ಟ್ರಂಪ್ ಅವರ ಗ್ಯಾರಂಟಿ ಪಾಲಿಟಿಕ್ಸ್ಗೆ ಅಮೆರಿಕ ಸೆನೆಟ್ ಅನುಮತಿ ಸಿಗುತ್ತಾ? ಅಮೆರಿಕದಲ್ಲೂ ಗ್ಯಾರಂಟಿ ಪಾಲಿಟಿಕ್ಸ್. ವೀಕ್ಷಿಸಿ ರಾತ್ರಿ 9:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ಬೆಳ್ಳಂ ಬೆಳಗ್ಗೆ ಸೂಟ್ ಕೇಸ್ನಲ್ಲಿ ಗೋಚರಿಸಿತ್ತು ಅಪ್ರಾಪ್ತ ಯುವತಿ ಶವ. ಬಿಹಾರದಲ್ಲಿ ನಾಪತ್ತೆ, ಬೆಂಗಳೂರಿನಲ್ಲಿ ಪತ್ತೆ. 2400 ಕಿಲೋಮೀಟರ್ ಜರ್ನಿ ಕಥೆ. ಸಂಚಲನ ಸೃಷ್ಟಿಸಿತ್ತು ಕೊಲೆ, ರಹಸ್ಯ ಭೇದಿಸಿದ್ರು ಖಡಕ್ ಪೊಲೀಸರು. ಸಿಸಿಟಿವಿ ಕೊಟ್ಟಿತ್ತು ಸುಳಿವು, ಕೃತ್ಯದ ಹಿಂದಿತ್ತು ಪ್ರೇಮ ಕಾಮದ ಕಹಾನಿ. Bihar to Bengaluru, love sex murder. ವೀಕ್ಷಿಸಿ ರಾತ್ರಿ 10:27ಕ್ಕೆ. ಕರ್ನಾಟಕದ ಗ್ಯಾರಂಟಿಗಳನ್ನ ಕಾಪಿ ಮಾಡಿದ್ರ ಡೊನಾಲ್ಡ್ ಟ್ರಂಪ್? ಇನ್ಮುಂದೆ ಯುಎಸ್ನಲ್ಲಿ ಹುಟ್ಟೋ ಪ್ರತಿ ಮಗುವಿಗೂ $1,000 ಗ್ಯಾರಂಟಿ. ಇದು ದೇಶದ ಆರ್ಥಿಕ ಸಬಲೀಕರಣನ ವೋಟ್ ಬ್ಯಾಂಕ್ ಪಾಲಿಟಿಕ್ಸಾ? ಟ್ರಂಪ್ ಅವರ ಗ್ಯಾರಂಟಿ ಪಾಲಿಟಿಕ್ಸ್ಗೆ ಅಮೆರಿಕ ಸೆನೆಟ್ ಅನುಮತಿ ಸಿಗುತ್ತಾ? ಅಮೆರಿಕದಲ್ಲೂ ಗ್ಯಾರಂಟಿ ಪಾಲಿಟಿಕ್ಸ್. ವೀಕ್ಷಿಸಿ ರಾತ್ರಿ 9:27ಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಇಲ್ಲಿ ನನ್ ಜೊತೆಗೆ ಹೋಟೆಲ್ ಮಾಲೀಕರು ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಸಮಸ್ಯೆಗಳು ತುಂಬಾ ಇದಾವೆ ಮೇಡಮ್ ಅಂತ ಹೇಳಿ. ಹಾಗಾದ್ರೆ ಯಾವ ರೀತಿಯಾದಂತ ಸಮಸ್ಯೆಗಳಿದಾವೆ? ಎಷ್ಟು ವರ್ಷದಿಂದ ತಾವಿಲ್ಲಿದ್ದೀರಾ?
ಒಂದು 10 ಇಯರ್ಸ್ ಇಂದ.
10 ವರ್ಷದಿಂದ ಇದ್ದೀರಾ. ಹಾಗಾದ್ರೆ 10 ವರ್ಷದಿಂದ ನೀವು ನೋಡಿರ್ತೀರಾ ಇಲ್ಲಿ ಏನೇನ್ ಆಗ್ತಾ ಇದೆ ಅಂತ ಹೇಳಿ. ಏನೇನ್ ಆಗ್ತಾ ಇದೆ?
ಏನೇನ್ ಆಗ್ತಾ ಇದೆ ಅಂದ್ರೆ, ರೋಡು ವರ್ಷಕ್ಕೊಂದ್ಸತಿ ರೋಡ್ ಹೊಡಿತಾರೆ, ಮತ್ತೆ ಕಟ್ತಾರೆ, ಮತ್ತೆ ಹೊಡಿತಾರೆ. ಅದರಿಂದ ಫಸ್ಟ್ ಆಫ್ ಆಲ್ ನಮಗೆ ಮೇನ್ ತೊಂದರೆ ಆಗ್ತಿರೋದಂದ್ರೆ ಬಿಸ್ನೆಸ್ ತೊಂದರೆ ಆಗ್ತಿದೆ. ಅಲ್ಲಿಂದ ಡಸ್ಟ್ ಎಲ್ಲ ಬರ್ತಾ ಇದೆ. ಆ ಡಸ್ಟ್ ನೋಡ್ಕೊಂಡು ಜನಗಳು ಈಚೆ ಬಂದು ತಿನ್ನೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಮತ್ತೆ ಟೂ ವೀಲರ್ ಅಲ್ಲಿ ಹೋಗೋರೆಲ್ಲ ಜಾಸ್ತಿ ಬೀಳ್ತಾ ಇದಾರೆ. ಅದೇ ಸಮಸ್ಯೆ.
ಕಣ್ಮುಂದೆ ನೋಡಿದಾಗ ನಿಮ್ಗೆ ಎಷ್ಟು ಬೇಜಾರಾಗುತ್ತೆ? ಯಾಕಂತಂದ್ರೆ ಪಾಪ ಎಲ್ಲಿಂದನೋ ಬಂದಿರ್ತಾರೆ, ರೆಡಿಯಾಗಿ ಬಂದಿರ್ತಾರೆ, ಎಲ್ಲೋ ಹೋಗ್ಬೇಕಂತ ಬಂದಿರ್ತಾರೆ, ಅವರೆಲ್ಲ ಬಿದ್ದು ಒದ್ದಾಡೋದನ್ನ ತಾವು ನೋಡಿರ್ತೀರಾ. ಸೊ ಏನ್ ಅನ್ಸುತ್ತೆ ತಮಗೆ?
ಏನ್ ಅನ್ಸುತ್ತೆ ಅಂದ್ರೆ ಬೇಜಾರಾಗುತ್ತೆ. ಏನು ನಾವು ಓಟ್ ಹಾಕ್ತಿವಿ, ಮತ್ತೆ ನಮ್ಗೆ ಆ ಓಟ್ ಹಾಕಿಸ್ಕೊಳ್ಳೋಕ್ಕಿಂತ ಮುಂಚೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಮ್ಗೆ ಭರವಸೆ ಕೊಡ್ತಾರೆ. ಅದಾದ್ಮೇಲೆ ಓಟ್ ಆಗಿ ಎಲೆಕ್ಷನ್ ಗೆದ್ಮೇಲೆ ಯಾರು ಬರಲ್ಲ, ಯಾರು ತಿರುಗಿ ನೋಡಲ್ಲ, ಏನು ಇಂಪ್ರೂವ್ಮೆಂಟ್ಸ್ ಮಾಡಲ್ಲ. ಓಟ್ ಹಾಕೊಳ್ಳೋ ತನಕ ಮಾತ್ರ ಎಲ್ಲ, ಓಟ್ ಹಾಕೊಳ್ಳೋ ತನಕ ಅವ್ರಿಗೆಲ್ಲಾನು ನೆನ್ಪಿರುತ್ತೆ, ಓ ಅದ್ ಮಾಡ್ಬೇಕು ಇದ್ ಮಾಡ್ಬೇಕಂತ. ಓಟ್ ಹಾಕಿದ್ಮೇಲೆ ಯಾರು ಏನಾದ್ರೂ ಬಂದ್ ತಿರುಗ್ ನೋಡಲ್ಲ. ಅದೊಂಥರ ಬೇಜಾರಾಗುತ್ತೆ, ಯಾಕೆ ನಾವು ಓಟ್ ಹಾಕ್ಬೇಕು.
ಈಗ ಸದ್ಯಕ್ಕೆ ನಾನು ಒಂದು ಹೆಣ್ಮಗಳು, ನೀವು ಒಂದು ಹೆಣ್ಮಗಳು, ಹೆಣ್ಮಕ್ಳಿಗೆ ಸಾಕಷ್ಟು ಸಮಸ್ಯೆಗಳಿರ್ತವೆ, ಅಫ್ಕೋರ್ಸ್ ನಮ್ಗೆಲ್ಲರಿಗೂ ಗೊತ್ತಿರುವಂತದ್ದೇ. ಸೊ ಅಂತ ಸಮಸ್ಯೆ ಇರುವಂತ ಹೆಣ್ಮಕ್ಳು ಇಂತಹ ರಸ್ತೆಯಲ್ಲಿ ಓಡಾಡೋದಕ್ಕೆ ಕಷ್ಟ, ಅಂತದ್ರಲ್ಲಿ ಅವ್ರು ಬಿದ್ದು ಎದ್ದು ಹೋಗ್ತಾರೆ. ಸೊ ಹೆಣ್ಮಕ್ಳಿಗೆ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ?
ಹೆಣ್ಮಕ್ಳಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಕೆಲವರು ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿರ್ತಾರೆ, ಅವರೇ ಗಾಡಿ ಓಡಿಸ್ತಾರೆ, ಮಕ್ಳನ್ನ ಸ್ಕೂಲಿಗೆ ಡ್ರಾಪ್ ಮಾಡ್ತಾರೆ, ಕರ್ಕೊಂಡ್ ಬರ್ತಾರೆ, ಎಲ್ಲ ಮಾಡ್ತಾ ಮನೇನೆ ಅವ್ರು ಮೇಂಟೈನ್ ಮಾಡ್ಕೋತಾ ಇರ್ತಾರೆ. ಅವಾಗ ಈ ತರ ಗುಂಡಿಗಳಿದ್ದು ಬಿದ್ದು ಎಲ್ಲ ಏನಾದ್ರೂ ನಮ್ ಬಾಡಿಯಲ್ಲಿ ಸಮಸ್ಯೆಗಳಾದ್ರೆ ಮನೆ ನಡೆಸೋದು ಒಂಥರ ಕಷ್ಟ ಆಗುತ್ತೆ.
ಈಗ ಮತ್ತೆ ಇದರ ಜೊತೆಗೆ ನಾವು ನೋಡ್ತಾ ಹೋದ್ರೆ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ?
ನಮ್ಮ ಏರಿಯಾದಲ್ಲಿ ಅದೇ ಮೇಯ್ನ್ ಬಂದು ರೋಡೇ ಪ್ರಾಬ್ಲಮ್ ಇರೋದು ನಮ್ಮ ಏರಿಯಾದಲ್ಲಿ. ಮತ್ತೆ ಮಳೆ ಬಂದಾಗ ಮರಗಳು ಬೀಳುತ್ತೆ, ಅದು ಒಂದು ಮೇನ್ ಪ್ರಾಬ್ಲಮ್. ಮರಗಳು ಯಾರು ನೋಡಲ್ಲ, BBMP ಅವ್ರು ಯಾರು ಚೆಕ್ ಮಾಡಲ್ಲ, ಯಾವ ಮರಗಳು ಚೆನ್ನಾಗಿದೆ ಹೋಗಿದೆ, ಯಾವ್ದು ಬುಡ ಚೆನ್ನಾಗಿದೆ ಅದೆಲ್ಲ ಚೆಕ್ ಮಾಡ್ಬೇಕು. ಮೇಲೆಯಿಂದ ನೋಡ್ತಾರೆ ಮರ ಚೆನ್ನಾಗಿದೆ, ಗಾಳಿ ಮಳೆ ಬಂದು ಗಾಳಿ ಬರುವಾಗ ಸಡನ್ ಆಗಿ ಮರಗಳು ಬೀಳ್ತವೆ. ಇಲ್ಲಿ ಜನಗಳು ಅಷ್ಟು ಜನಗಳು ಓಡಾಡ್ತಾ ಇರ್ತಾರೆ, ಗಾಡಿಗಳು ಓಡಾಡ್ತಿರ್ತಾರೆ. ಯಾರಾದ್ರೂ ಮೇಲೆ ಬಿದ್ರೆ ಒಂದ್ ಫ್ಯಾಮಿಲಿ ಒಬ್ಬ ಮನುಷ್ಯನ ಕಳ್ಕೊಂಡಂಗ ಆಗುತ್ತೆ. ಅದನ್ನೆಲ್ಲ ನೋಡ್ಬೇಕು BBMP ಅವರು ಅದನ್ನ.
ಓಕೆ, ಈಗ ನೀವು ಹೇಳ್ತಾ ಇದ್ರಿ ಈ ಇಷ್ಟೆಲ್ಲ ಸಮಸ್ಯೆ ಆಗುತ್ತೆ, BBMP ಅವ್ರು ನೋಡ್ಕೋಬೇಕು ಅಂತ. ನಿಮ್ಗ ಅನ್ಸುತ್ತಾ ಅಧಿಕಾರಿಗಳು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದಾರೆ ಅಂತ?
ಅಧಿಕಾರಿಗಳು ಜನರಿಗೋಸ್ಕರ ಕೆಲಸ ಮಾಡ್ತಾ ಇಲ್ಲ ಅಂತ ಅನ್ಸುತ್ತೆ. ಏನೇ ಆದ್ರೂ ಅವ್ರಿಗೆ ಮೊದ್ಲು ಅವ್ರ ರಾಜಕೀಯ ಇಂಪಾರ್ಟೆಂಟು, ಅವ್ರು ಗೆಲ್ಬೇಕು, ಅವ್ರದ್ದೇ ಅಧಿಕಾರ ಹೋಗ್ತಾ ಇರ್ಬೇಕು, ಅದು ಒಂದ್ ತಲೆಯಲ್ಲಿ ಇಟ್ಕೊಂಡು ಅಧಿಕಾರ ರಾಜಕೀಯ ಮಾಡ್ತಾ ಇದಾರೆ ಬಿಟ್ರೆ ಜನನ್ನ ಏನಾದ್ರೂ ಮಾಡೋಣ, ಜನಗೆ ಇಂಪ್ರೂವ್ಮೆಂಟ್ಸ್ ಆಗೋ ತರ ಏನಾದ್ರೂ ಮಾಡೋಣ, ಜನ ನಮ್ಮನ್ನ ಇಷ್ಟಪಡ್ಬೇಕು, ಜನ ಮುಂದೆ ನಮ್ಮನ್ನ ಗೆಲ್ಲಿಸ್ಬೇಕು ಅನ್ನೋ ರೀತಿ ಕೆಲಸ. ಇದೊಂದ್ 5 ವರ್ಷ ನಾವು ಗೆದ್ಕೊಂಡು ನಮ್ಗೆ ಏನ್ ಬೇಕು ಅದ್ ಮಾಡ್ಕೊಂಡ್ರೆ ಸಾಕು ಅನ್ನೋ ತರ ರಾಜಕೀಯ ನಡೀತಾ ಇದೆ.
ಈ ಏರಿಯಾದಲ್ಲಿ ಮಾತ್ರ ಸಮಸ್ಯೆಗಳು ತುಂಬಾ ಇದಾವೆ. ಈ ಭಾಗ ನಿಂದು, ಈ ಭಾಗ ನಂದು ಅನ್ನುವಂಥದ್ದು ಒಂದಿಲ್ಲಿ ಜಾಸ್ತಿ ಕಂಡು ಬರ್ತಾ ಇರುವಂತದ್ದು. ಹಾಗಾದ್ರೆ ಏನದು ಭಾಗ, ಯಾಕೆ ಈ ಏರಿಯಾ ಜನರು ಈ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ? ಸರ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ಅಫ್ಸರ್ ಪಾಷಾ ಅಂತ ಮೇಡಮ್.
ಸರ್, ತಾವೇನ್ ಕೆಲಸ ಮಾಡ್ಕೊಂಡಿದ್ದೀರಾ ಇಲ್ಲಿ?
ನಾವು ಹಣ್ಣು ವ್ಯಾಪಾರಗಳು ಮಾಡ್ತೀವಿ ಇಲ್ಲಿ.
ಮಾಡ್ತೀವಿ.
ನಿಮ್ಗೆ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಈ ಏರಿಯಾದಲ್ಲಿ?
ಪ್ರಾಬ್ಲಮ್ ಏನಂದ್ರೆ ಸ್ವಲ್ಪ ರೋಡ್ ಇರೋದು ಸ್ಮತಿ ಇದೆ ಮೇಡಮ್, ಹಳ್ಳಗಳು ಆಗಿದೆ, ಎಲ್ಲ ಜನಗಳು ಇಲ್ಲಿ ಬೀಳ್ತಾ ಇರ್ತಾರೆ, ಆ ಲೇಡೀಸ್ ಎಲ್ಲ ಬೀಳ್ತಾರೆ. ಅದಕ್ಕೋಸ್ಕರ ನಾವೇ ಎತ್ಕೊಂಡು ಹೋಗಿ ಪಾಪ ಅವ್ರಿಗೆ ಆಸ್ಪತ್ರೆಯಲ್ಲಿ, ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಇದೆ, ಅವ್ರಿಗೆಲ್ಲ ನಾವೇ ಎತ್ಕೊಂಡು ಹೋಗ್ತೀವಿ, ಆಟೋ ಅಲ್ಲಿ ಕುಂದಿಸ್ಕೊಂಡು ಹೋಗಿ ಆಸ್ಪತ್ರೆಯಲ್ಲಿ ಬಿಡ್ತೀವಿ. ಆ ರೋಡ್ ಬಗ್ಗೆ ನಾವು ಎಷ್ಟು ಸಲ ಹೇಳ್ತಾ ಇದೀವಿ, ಯಾರು ಬರ್ತಾ ಇಲ್ಲ, ಸುಮ್ಗೆ ಪ್ಯಾಚ್ ಹಾಕ್ತಾರೆ, ಹೋಗ್ತಾರೆ, ತಿರ್ಗಾ ಅದು ಮಾಮೂಲಿ ಇನ್ನ ಹಳ್ಳ ಡಬಲ್ ಆಗ್ತೈತೆ.
ಯಾವಾಗಿಂದ ಈ ರೋಡಿನ ಸಮಸ್ಯೆ ಹಿಂಗೆ ಇದೆ?
ಒಂದು 8-9 ತಿಂಗಳಿಂದ ಇದೇ ಇದೆ ಮೇಡಮ್.
ಮುಂಚೆ ಎಲ್ಲ ಸರಿ ಇತ್ತಾ? ಮುಂಚೆ
ಮುಂಚೆ ಲೆವೆಲ್ ಆಗಿತ್ತು, ನೀಟ್ನೆಸ್ ಇತ್ತು, ಪಬ್ಲಿಕ್ಕು ಅಷ್ಟಿರ್ಲಿಲ್ಲ, ರೋಡ್ ವೆಹಿಕಲ್ಸು ಕರೆಕ್ಟಾಗಿ ಹೋಗ್ತಾ ಇತ್ತು. ಇವಾಗ ವೆಹಿಕಲ್ಸು ಜಾಸ್ತಿ ಆಗ್ಬಿಟ್ಟಿದೆ, ಎಲ್ಲ ಟ್ರಾಫಿಕ್ ಬೇರೆ ಜಾಮ್ ಆಗುತ್ತೆ, ಅದು ಜಾಮದ್ ಬಿಡಿ, ಅದು ಯುವಕುಲ್ ಆಗ್ಬಿಡುತ್ತೆ. ಆದ್ರೂ ಈ ಹಳ್ಳದಲ್ಲಿ ಬೀಳೋದೇ ಬಹಳ ಇದಾಗ್ಬಿಟ್ಟಿದೆ ಮೇಡಮ್. ಯಾಕಂದ್ರೆ ಲೇಡೀಸ್ಗಳು
ಈಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ರೆ ಏನಾದ್ರು ಕೆಲಸ ಮಾಡ್ಕೊಡ್ತೀನಿ ಅಂತ ಏನಾದ್ರು ಹೇಳಿದಾರೆ?
ಅವ್ರು ಹೇಳ್ತಾರೆ ಮೇಡಮ್, ಅವರು 2-3 ಸಲ ಬಂದ್ರು, ನೋಡ್ಕೊಡೋದ್ರು, ಅದೆಲ್ಲ ಹೇಳಿ ಹೋಗ್ತಾರೆ, ಸರಿ ಅದೆಲ್ಲ ಇದ್ ಮಾಡಿಸಿ ಇದೆಲ್ಲ ರೆಡಿ ಮಾಡಿಸಿ ಅಂತಾರೆ. ಅವ್ರು ಹೇಳಿ ಹೋಗ್ತಾರೆ ಅಷ್ಟೇ. ಅವ್ರು ತಿರ್ಗಾ ಅದು ಒಂದ್ಸಲ ಪ್ಯಾಚಸ್ ಹಾಕ್ತಾರೆ, ಅದಾದ್ಮೇಲೆ ತಿರ್ಗಾ ಅದು ಅವರು ಹಾಕೋದು ಬರಲ್ಲ, ಏನು ಇಲ್ಲ ಮೇಡಮ್.
ಸರ್, ಇಲ್ಲಿ ತಾವು ಹೇಳಿದ್ರಿ ದಿನಾ ಒಂದ್ ಆಕ್ಸಿಡೆಂಟ್ ಆಗ್ತವೆ ಅಂತ ಹೇಳಿ. ಪಾಪ ಎಲ್ಲಿಂದನೋ ಬರ್ತಾರೆ ಜನರು, ಅವ್ರಿಗೆ ಗೊತ್ತಿರಲ್ಲ. ಈಗ ಆಕ್ಸಿಡೆಂಟ್ ಇಷ್ಟೆಲ್ಲ ಆಗಿದೆ ಅಂತ ಏನಾದ್ರು ಅಧಿಕಾರಿಗಳಿಗೆ ಮಾಹಿತಿ ತಿಳಿಸಿದ್ರ? ಯಾರಾದ್ರೂ ಸಹಾಯ ಮಾಡಕ್? ಈಗ ಇಲ್ಲೇ ನೀವ್ ಇರ್ತೀರಾ, ನೀವು ನೋಡ್ತೀರಾ, ಓಕೆ. ಬಟ್ ಅಧಿಕಾರಿಗಳಂತ ಅನ್ಸ್ಕೊಂಡಿರುವಂತವ್ರು ಕೆಲ್ಸಗಳನ್ನ ಮಾಡ್ತಾ ಇದಾರ, ಜನರ ಸಮಸ್ಯೆಗಳನ್ನ ಆಲಿಸ್ತಾ ಇದಾರ?
ಮೇಡಮ್ ನಮ್ನ ಹೇಳಂಗೆ ಏನು ಇಲ್ಲ. ಇಲ್ಲೇ ಗೌರ್ಮೆಂಟ್ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆನೇ. ಆ ಸರ್ಕಾರಿ ಆಸ್ಪತ್ರೆಯಲ್ಲೇ report ಎದ್ಬಿಟ್ಟಂದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನಾವು ಸುಳ್ಳು ಹೇಳ್ಬಿಡ್ತೀವಿ, ನಿಜ ಹೇಳ್ಬಿಡ್ತೀವಿ ಅಂತ ನೀವು ಒಪ್ಕೋತೀರಾ. ಆದ್ರೂ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಬಿಲ್ ಇದೆಯಲ್ಲ ಮೇಡಮ್, ಅಲ್ಲಿ ಬಂದು ನೋಡಿ, ಅಲ್ಲಿ ನೋಡಿ ಎಷ್ಟು ಜನಕ್ಕೆ ನಾವು ಕರ್ಕೊಂಡು ಹೋಗ್ಬಿಟ್ಟಿದೀವಿ. ಆ ಮಾತೆಗಳು ಇಲ್ಲಿ ಬಿದ್ದಿರೋದು, ಮಕ್ಳು ಬಿದ್ದಿದ್ದಾರೆ, ಲೇಡೀಸ್ಗಳು ಕುಂದಿಸ್ಕೊಳ್ಳೋ ಟೈಮಲ್ಲಿ. ಅದೆಲ್ಲ ರಿಪೋರ್ಟ್ಗಳು ಅಲ್ಲಿದೆ, ಬಿಲ್ ಅಲ್ಲಿ ಇದೆ, ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಇದೆ.
ಸರ್, ಇಲ್ಲಿ ಕಸದ್ದು ಒಂದು ಸಮಸ್ಯೆ ಇದೆ ಅಂತ ಕೇಳಪಟ್ಟೆ. ಯಾವ ರೀತಿಯಾಗಿ ಕಸದ ಸ್ಮೆಲ್ಲು, ಏನ್ ಸಮಸ್ಯೆ ಸರ್?
ಆ ಕಸರದಂದ್ರೆ ಅಲ್ಲಿ 2-3 ಗಾಡಿ ಇದೆ, ಅದ್ ಬರ್ತಾರೆ ಅವರು, ಲೋಡಿಂಗ್ ಮಾಡ್ಕೋತಾರೆ, ಲೋಡಿಂಗ್ ಮಾಡಿ ಅವ್ರು ಹೋಗ್ಬಿಡ್ತಾರೆ, ಅನ್ಲೋಡಿಂಗ್ ಮಾಡಕ್ ಹೋಗ್ಬಿಡ್ತಾರೆ. ಅದುದೇನು ಅಷ್ಟು ಏನ್ ಜಾಮು ಗೀಮು ಏನ್ ಪ್ರಾಬ್ಲಮ್ ಏನ್ ಇಲ್ಲ ನಮ್ಮ ಪಕ್ಕಕ್ಕೆ, ಏನ್ ಪಕ್ಕ ಇಲ್ಲ.
ಸರ್ ನಮಸ್ತೆ, ತಮ್ಮ ಹೆಸರು?
ಹೇಮಂತ್ ಅಂತ ಮೇಡಮ್.
ತಾವು ಏನ್ ಕೆಲಸ ಮಾಡ್ಕೊಂಡಿದ್ದೀರಾ?
ನಮ್ಮದು ಟೀ ಶಾಪ್ ಇದೆ
ಸರ್, ಈಗ ಸದ್ಯಕ್ಕೆ ಈ ಏರಿಯಾದಲ್ಲಿ ತಾವು ಇದ್ದೀರಾ, ದಿನ ಬೆಳಗಾದ್ರೆ ಇಲ್ಲಿ ಪ್ರಾಬ್ಲಮ್ಸ್ ಗಳನ್ನ ನೋಡ್ತೀರಾ. ಈಗ ಹಾಸ್ಪಿಟಲ್ ಮುಂದೆ ಕಸದ ಗಾಡಿ ನಿಲ್ಸೋದ್ರಿಂದ ಸೊಳ್ಳೆಗಳು, ಅದ್ರಲ್ಲೂ ಆರೋಗ್ಯದಿಂದ ಸಮಸ್ಯೆಯನ್ನ ಅನುಭವಿಸ್ತಾ ಇರ್ತಾರೆ, ಅವ್ರಿಗೆ ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗ್ತದೆ
ಮೇಡಮ್. ಅದು ಏನಂದ್ರೆ ಕ್ಲೀನೆಸ್ ಇಲ್ಲ ಮೈನ್, ನಮ್ಮ ಕ್ಲೀನ್ ಮಾಡಲ್ಲ. ಬೆಳಗ್ಗೆ ಬರ್ತಾರೆ, ಲೋಡಿಂಗ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಈ ಮಳೆಯಿಂದ ಏನಾಗುತ್ತೆ ಅಂದ್ರೆ ಗಾರ್ಬೇಜ್ ಹಂಗೆ ವೆಟ್ ಆಗುತ್ತೆ, ಅದರಿಂದ ಸ್ಮೆಲ್ಲು, ಅದರಿಂದ ಸೊಳ್ಳೆಗಳು ಜಾಸ್ತಿ ಆಗೋದು. ಮಕ್ಕಳು ಹಿಂದೆಗಡೆನೆ ಸ್ಕೂಲ್ ಇದೆ, ಅದೊಂದು ಬಗೆಹರಿಸ್ಬೇಕಾಗುತ್ತೆ
ಸರ್? ಇದ್ರ ಜೊತೆಗೆ ಮತ್ತೆ ಈ ಏರಿಯಾದಲ್ಲಿ ಏನೇನ್ ಪ್ರಾಬ್ಲಮ್ಸ್ ಗಳಿದಾವೆ?
ಮೇಡಮ್. ಏರಿಯಾ ಅಂದ್ರೆ ಒಂದೇ ಒಂದು ರೋಡ್ ಮೇಡಮ್ ಅಷ್ಟೇ, ಬೇರೆ ಏನೂ ಇಲ್ಲ. ರೋಡ್ ಸರಿ ಇಲ್ಲ, ಸುಮ್ಮನೆ ಮಕ್ಕಳೆಲ್ಲ ಬಂದು ಬೀಳ್ತಾರೆ, ಸೈಕಲ್ ಓಡಿಸೋರು ಬಂದು ಬೀಳ್ತಾರೆ, ಗಾಡಿಗಳು ತುಂಬ ಆಕ್ಸಿಡೆಂಟ್ ಆಗುತ್ತೆ. ಹಳ್ಳ ಇದ್ದಿನಿಂದ ಬ್ರೇಕ್ ಹಾಕೊಂತಾರೆ, ಬೀಳ್ತಾರೆ.
ಅದೊಂದು ಮೇಂಟೈನ್ ಮಾಡ್ಬೇಕು.
ಪ್ರಾಬ್ಲಮ್. ಸರ್, ಈಗ ನಿಮ್ದು ಟೀ ಶಾಪ್ ಇದೆ ಅಂತ ಹೇಳಿದ್ರಿ. ಇತ್ತೀಚಿನ ದಿನಗಳಲ್ಲಿ ಹಾಲಿನ ರೇಟ್ ಜಾಸ್ತಿ ಆಗಿದೆ, ಎಲ್ಲದ್ರ ರೇಟ್ ಜಾಸ್ತಿ ಆಗಿದೆ, ಒಂದೇ ಅಂತ ಹೇಳಕ್ಕಾಗಲ್ಲ. ಆ ಎಲ್ಲದ್ರ ಬೆಲೆ ಏರಿಕೆ ಆಗಿರೋದ್ರಿಂದ ನಿಮ್ಮ ಜೀವನದ ಮೇಲೆ ಹೊಡೆತ ಬೀಳ್ತಿದ್ಯಾ? ಯಾವ ರೀತಿಯ ಹೊಡೆತ ಬೀಳ್ತಾ ಇದೆ?
ಅದೇ ತುಂಬಾ ಕಾಸ್ಟ್ಲಿ ಎಲ್ಲ ಆಗ್ತಿದೆ ಮೇಡಮ್. 40 ರುಪೀಸ್ ಇತ್ತು, ಇವಾಗ ಹಾಫ್ ಲೀಟರ್ 40 ಐತಿ, 45 ಆಗಿದೆ. ಅದು ತುಂಬಾ ಮೇಂಟೈನ್ ಮಾಡಕ್ ಆಗ್ತಿಲ್ಲ. ಜನರು 12 ರೂಪಾಯಿ ಟೀ ಅಂತ ಅಂದ್ರೆ ಏನಕ್ಕೆ ಅಷ್ಟೊಂದು ಕಾಸ್ಟ್ಲಿ ಆಗಿದೆ? ಅದೊಂದು ಪ್ರಾಬ್ಲಮ್ ಆಗಿದೆ.
ಎಸ್, ನನ್ ಜೊತೆಗೆ ಒಬ್ಬ ಯಜಮಾನ್ರಿದ್ದಾರೆ, ಹಿರಿಯರಿದ್ದಾರೆ, ಅವ್ರನ್ನ ಮಾತಾಡ್ಸ್ತೀನಿ. ಯಾಕಂತಂದ್ರೆ ಹಿರಿಯ ಜೀವಗಳು ಜೀವವನ್ನ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾ ಇರ್ತಾರೆ, ಅಂತಹ ಸಮಸ್ಯೆ ಈ ರಸ್ತೆಯಲ್ಲಿದೆ. ಯಜಮಾನ್ರೆ ನಮಸ್ತೆ,
ನಮಸ್ತೆ ಅಮ್ಮ.
ನಿಮ್ಮ ಹೆಸರು?
ವೆಂಕಟೇಶ್.
ನಮ್ಮ ಕ್ಯಾಮ್ರಾವನ್ನ ನೋಡ್ಕೊಂಡು ಈ ಕಡೆಗೆ ತಿರುಗಿ ಮಾತಾಡಿ.
ಆಯಿತು.
ಎಷ್ಟು ವರ್ಷದಿಂದ ಈ ರಸ್ತೆಯಲ್ಲಿ ತಾವು ಓಡಾಡ್ತಾ ಇದ್ದೀರಾ?
ನಾನು 8 ವರ್ಷದ ಹುಡುಗ.
8 ವರ್ಷದಿಂದ ಇದೇ ರಸ್ತೆಯಲ್ಲಿ ಇದ್ದೀರಾ?
ಹೌದು, ಇಲ್ಲಿ
ಹೆಂಗಿದೆ 8 ವರ್ಷದ ಈ ರಸ್ತೆ?
ಮೊದಲು ಚೆನ್ನಾಗಿತ್ತು, ಇವಾಗ ತುಂಬ ಅಧ್ವಾನ ಆಗ್ಬಿಟ್ಟದೆ.
ಹ್ಮ್
ಅದನ್ನು ನೋಡೋರೆ ಗತಿ ಇಲ್ಲ.
ಹ್ಮ್
ಎಲ್ಲ ರೋಡ್ಗಳು ಅಷ್ಟೇ ಅಧ್ವಾನ ಹಿಡ್ದೋಗ್ಬಿಟ್ಟವೆ.
ಹ್ಮ್
ದುಡ್ಡುಗಳು ಬೇಜಾನು ಮಾಡ್ಕೊಳ್ತಾವ್ರೆ, ರೋಡ್ಗಳು ನ್ಯಾಯವಾಗಿ ಮಾಡ್ತಾ ಇಲ್ಲ. ಅದೇ ತೊಂದರೆ ಆಗಿರೋದು ನಮ್ಮಂಥ ಹಿರಿಯವ್ರಿಗೆ.
ಈಗ ನೀವು ಹಿರಿಯರು, ಏಜ್ ಆಗಿದೆ ನಿಮ್ಗೆ, ಓಡಾಡೋ ಕಷ್ಟ ಆಗುತ್ತೆ. ಇಂಥ ರಸ್ತೆಯಲ್ಲಿ ಇನ್ನ ಎಷ್ಟು ಕಷ್ಟ ಆಗ್ತದೆ?
ತುಂಬ ಕಷ್ಟ ಇದೆಯಮ್ಮ, ಎಲ್ರಿಗೂ ಅಷ್ಟೇ, ನಮಗೆ ಅನ್ನೋದಲ್ಲ, ಪ್ರತಿಯೊಬ್ಬರಿಗೂ ತುಂಬ ಕಷ್ಟ ಇದೆ. ಯಾಕೇನೋ ನನಗೆ ಗೊತ್ತಿಲ್ಲ, ಮಾಡೋರು ಇಲ್ಲಿ ನ್ಯಾಯವಾಗಿ ಮಾಡ್ತಾ ಇಲ್ಲ ಅಷ್ಟೇ. ಕಾಂಟ್ರಾಕ್ಟರ್ಗಳು ಸುಮ್ಮನೆ ದುಡ್ಡು ಮಾಡ್ಕೊಂಡು ಹೋಗ್ತಾರೆ, ರೋಡ್ಗಳು ನ್ಯಾಯವಾಗಿ ಮಾಡ್ತಾ ಇಲ್ಲ, ಅಷ್ಟೇ ವ್ಯತ್ಯಾಸ ಆಗಿರೋದು.
ಪ್ಯಾಲೇಸ್ ಗುಟ್ಟಳ್ಳಿಯಲ್ಲಿ ಸಂಪೂರ್ಣವಾಗಿ ಸುತ್ತಮುತ್ತದ ಏರಿಯಾಗಳಲ್ಲಿ ಈಗಾಗಲೇ ರಸ್ತೆಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ಈ ರಸ್ತೆ ಕಾಮಗಾರಿ ಶುರುವಾಗಿ ತುಂಬಾ ದಿನ ಆಯ್ತು. ಇದರಿಂದಾಗಿ ಸಾಕಷ್ಟು ಜನರಿಗೆ ಎಫೆಕ್ಟ್ ಆಗ್ತಾ ಇದೆ. ಇಲ್ಲಿ ಆಟೋ ಚಾಲಕರು ನಮ್ಮೊಟ್ಟಿಗಿದ್ದಾರೆ, ಅವ್ರಿಗೂ ಸಹ ಸಮಸ್ಯೆ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಸರ್, ನಿಮ್ಗೆ ಯಾವ ರೀತಿಯಾಗಿ ಪ್ರಾಬ್ಲಮ್ಸ್ ಗಳಾಗ್ತಾ ಇದಾವೆ?
ಮೇಡಮ್, ಒಂದು ರೋಡಲ್ಲಿ ಹೋದರೆ ಜಾಮ್ ಆಗಿರುತ್ತೆ, ಇನ್ನೊಂದು ರೋಡಲ್ಲಿ ಹೋಗಬೇಕು, ನಮಗೆ ಲಾಸ್ ಆಗುತ್ತೆ. ಏನು ಹೇಳಿ, ಕೆಲವು ಆ್ಯಪ್ಗಳು ಇರ್ತಾವಲ್ಲ, ಬಾಡಿಗೆಗಳು ತುಂಬ ಅಧ್ವಾನ ಆಗ್ಬಿಟ್ಟಿದ್ದಾವೆ. ಹಿಂಸೆ, ಪೀಕ್ ಅವರ್ನಲ್ಲಿ ಓಡ್ಸೋಕ್ಕಾಗಲ್ಲ.
ಓಕೆ, ಏನಾಗಿದೆ ಸರ್ ತಮ್ಗೆ?
ನಮಗೆ ಬ್ಯಾಕ್ ಪೇಯ್ನ್ ಆಗಿದೆ ಮೇಡಮ್.
ಓಕೆ, ಯಾಕೆ ರಸ್ತೆಗಳಿಂದ ಯಾವ ಕಾರಣಕ್ಕೆ?
ಅದೇ ಸುಮಾರು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀವಲ್ಲ, ರೋಡ್ಗಳು ಸರಿ ಇಲ್ಲ, ಆ ಕಾರಣಾಂತರದಿಂದ.
ಏನು ಮಾಡೋಣ, ವಿಧಿ ಇಲ್ಲ, ಓಡಿಸ್ಲೇಬೇಕು. ಅಲ್ಲ ದಿನೇ ನೋಡಬೇಕು, ಸಾಕಾಗಿ ಗಾಡಿ ರಿಪೇರಿಗಳು ಮಾಡಿಸ್ತಾನೆ ಇರಬೇಕು. ಈ ರೋಡ್ಗಳಲ್ಲಿ ಇದು ಮಾಡ್ತಾ ಇರ್ಬೇಕು. ನಾವು ಸಂಪಾದನೆ ಮಾಡೋದು ಅರ್ಧ ಮೆಕ್ಯಾನಿಕ್ ಹೋಯ್ತದ, ಈ ಗೌರ್ಮೆಂಟ್ ಅವ್ರಿಗೆ ಅರ್ಧ ದುಡ್ಡು ಕಟ್ತೀವಿ ಅಷ್ಟೇ.
ಗೌರ್ಮೆಂಟ್ ಅವ್ರಿಗೆ ಯಾಕೆ ಕಟ್ತಿದ್ದೀರಾ?
ಇನ್ನೇನು ಇನ್ಸೂರೆನ್ಸ್ ಕಟ್ತೀವಿ, ಟ್ಯಾಕ್ಸ್ ಕಟ್ತೀವಿ, ಮತ್ತು ಇನ್ನೇನು ಕಟ್ಬೇಕು, ಎಲ್ಲ ಕಟ್ಟಬೇಕಲ್ಲ ರೋಡಲ್ಲ.
ಮತ್ತೇನ್ ಕಟ್ತೀರಾ? ಎಲ್ಲ ಕಟ್ಟಿನೂ ಮತ್ತೆ ಗಾಡಿ
ರೋಡಲ್ಲಿ ರೋಡ್ ಈ ಥರ ಇದ್ರೆ ಹೆಂಗೆ ಸಂಪಾದನೆ ಮಾಡೋದು ಹೇಳಿ? ದಡ ಬುಡ ದಡ ಬುಡ ಅಂತ ತಿಂಗಳು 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 ಸಾಕಾಬ್ಜರು ಮೆಕ್ಯಾನಿಕ್ಗಳಿಗೆ ಕೊಡೋದಾವೆ.
ನೀವ್ ಇಷ್ಟೆಲ್ಲ ಕಟ್ಟಿದ್ರು ಕೆಲಸ ಮಾಡ್ತಿದಾರಾ?
ಎಲ್ಲಿ ಮಾಡಿಸಿದ್ದಾರೆ ನೋಡಿ, ಹೆಂಗಿದೆ ನೋಡಿ ರೋಡ್. ಈ ರೋಡ್ ಫುಲ್ ಆಗಿ ಹಿಡೀರಿ ನೋಡೋಣ.
ಹಂಗಿದ್ರೆ ನೀವು ಕಟ್ಟೋ ರೊಕ್ಕ ದುಡ್ಡು ಎಲ್ಲಿ ಹೋಗ್ತಿದೆ?
ಎಲ್ಲೋಯ್ತೀರ ಎಲ್ಲ ಅವ್ರವ್ರ ತಿಂತಾವ್ರೆ, ಇನ್ನೇನ್ ಮಾಡ್ತಾ ಇಲ್ವೇ ಯಾರು?
ಮಾಡೋರು ಯಾರು?
ಮಾಡೋರು ಯಾರಂದ್ರೆ ಅಧಿಕಾರಿಗಳು ಮಾಡ್ಬೇಕು. ಯಾರು ಮಾಡ್ತಾ ಇದ್ದಾರೆ? ಒಬ್ರು ಮಾಡಲ್ವೇ?
ಈಗ ಸರ್, ಈಗ ನಿಮ್ಗೆ ಗಾಡಿ ಸಮಸ್ಯೆ ಆಗುತ್ತೆ, ಇದೆಲ್ಲ ಆಗುತ್ತೆ, ಪಾಪ ಕೆಲವೊಬ್ರು ಹೆಣ್ಮಕ್ಳೆಲ್ಲ ಓಡಾಡ್ತಾರೆ.
ಹೌದು, ಅವು ನಮಗ್ ತಿಳಿದಂಗೆ ಎಷ್ಟು ಜನ ಹೆಣ್ಮಕ್ಳು ಬಿದ್ದಿದ್ದಾರೆ ಅಂದ್ರೆ, ಇಲ್ಲಿ ಬೆಳಿಗ್ಗೆ ಹೊತ್ತು ಅವ್ರ ಯಜಮಾನ್ರಿಗಾಗ್ಲಿ ಮಕ್ಳಿಗಾಗ್ಲಿ ಇಲ್ಲಿ ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡಕ್ ಬರ್ತಾರೆ. ಆ ಟೈಮಲ್ಲಿ ಈ ಕಡೆ ಗಾಡಿ ಬರ್ಬೇಕಾದ್ರೆ ಹಿಂಗೆ ಕಟ್ ಮಾಡ್ತಾರೆ. ಆ ಟೈಮಲ್ಲಿ ಸ್ಲಿಪ್ ಆಗಿ ಎಷ್ಟು ಜನ ಬಿದ್ದಿದೆ. ನಾವೇ ಎತ್ತಿ ಎಲ್ಲ ಕುಣ್ಸಿ ಕಳ್ಸಿದೀವಿ. ನೀರು ಕೊಟ್ಟು ಜಾಸ್ತಿ ಏಟ್ ಬಿದ್ದವ್ರಿಗೆ ಇಲ್ಲಿ ಹಾಸ್ಪಿಟ್ಲ್ಗಳಿಗೆ ಕರ್ಕೊಂಡೋಗಿದ್ದೀವಿ. ಈ ತರ ಸಮಸ್ಯೆಗಳಿದೆ ಈ ರೋಡಲ್ಲಿ, ಕೇಳೋರೇ ಇಲ್ಲ.
ಪ್ಯಾಲೇಸ್ ಗುಟ್ಟಳ್ಳಿಯ ಮುಖ್ಯ ರಸ್ತೆಯಲ್ಲಿ ಅಕ್ಕಪಕ್ಕದ ಜನರನ್ನ ನಾವು ರಸ್ತೆ ಬಗ್ಗೆ ಸಮಸ್ಯೆನ ಕೇಳಿದ್ವಿ. ಓಡಾಡುವಂತ ಸವಾರರೇನ್ ಹೇಳ್ತಾರೆ, ಅವ್ರಿಗೆ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿ. ಸರ್ ನಮಸ್ತೆ, ತಮ್ಮ ಹೆಸರು?
ಮಂಜುನಾಥ್ ಅಂತ.
ಸರ್, ತಾವು ಈ ರಸ್ತೆಯಲ್ಲಿ ಎಷ್ಟು ವರ್ಷದಿಂದ ಓಡಾಡ್ತಿದ್ದೀರಾ?
ಸುಮಾರು ಒಂದು 2 ತಿಂಗಳಿಂದ ಓಡಾಡ್ತೀನಿ ಮೇಡಮ್.
2 ತಿಂಗಳಿಂದ ಓಡಾಡ್ತಾ ಇದ್ದೀರಾ. ಸಾಕಪ್ಪ ಅನ್ಸಿದ್ಯಾ ಅಥವಾ ಇದ್ರಲ್ಲೇ ಓಡಾಡ್ಬೇಕು ಅನ್ಸಿದ್ಯಾ?
ಇಲ್ಲ ಮೇಡಮ್, ಸಾಕಪ್ಪ ಅನಿಸ್ತದೆ. ಚೆನ್ನಾಗಿರೋ ರೋಡೆಲ್ಲ ಕಿತ್ತಾಕ್ತಾರೆ. ಈ ಹೋಗಿರೋ ರೋಡ್ನ ಕಿತ್ತಾಕಿದ್ರೆ ರೆಡಿ ಮಾಡಲ್ಲ. ಚೆನ್ನಾಗಿ ಸಿಮೆಂಟ್ ರೋಡ್ ಎಲ್ಲ ಅಗದಾಕಿ JCB ತಂದೆಲ್ಲ ಇದ್ ಮಾಡ್ತಾರೆ. ಈ ಹಳ್ಳ ಗುಂಡಿ ಬಿದ್ದಿರೋ ರೋಡ್ನ ಕಿತ್ತಾಕಿ ಇದನ್ನ ಒಂದು ಲೆವೆಲ್ ಮಾಡೋಣ, ಇದನ್ನ ಸರಿ ಮಾಡೋಣ ಅಂತ ಯಾರು ಅನ್ನಲ್ಲ ಅಷ್ಟೇ. ಚೆನ್ನಾಗಿರೋ ರೋಡ್ ಮಾತ್ರ ಕಿತ್ತಾಕ್ಬಿಟ್ಟು ಅದಕ್ಕೆ ಸಿಮೆಂಟ್ ಹಾಕ್ತಾರೆ, ಇಲ್ಲ ಏನೇನೋ ಟೈಲ್ಸ್ ಗಿಲ್ಸ್ ಹಾಕಿ ರೆಡಿ ಮಾಡ್ತಾರೆ. ಇವನ್ ರೆಡಿ ಮಾಡಲ್ಲ ಅಷ್ಟೇ.
ಇಲ್ಲಿ ಓಡಾಡ್ತಿರ್ತೀರಲ್ಲ ನೀವೆಲ್ಲ, ನೋಡಿರ್ತೀರಾ ಪ್ರಾಬ್ಲಮ್ಸ್ ಗಳು ಹೆಂಗ್ ಹೆಂಗಿದಾವೆ ಅಂತ ಹೇಳಿ ನಿಮ್ಕೊಂಡ್.
ಹ್ಞೂ ಮೇಡಮ್, ಮೊನ್ನೆ ಎಲ್ಲ ಗಾಡಿ ಬೇರೆ ಪಂಚರ್ ಆಗಿತ್ತು, ಹಳ್ಳಕ್ಕೆಲ್ಲ ಬಿದ್ದಿ, ಮತ್ತೆ ನಾವು ಕೂಡ ಬಿದ್ದಿದೀವಿ. ತುಂಬಾ ಕಷ್ಟ ಆಗ್ತದೆ ಮೇಡಮ್. ಅಧಿಕಾರಿಗಳು ಏನಿಲ್ಲ, ರಸ್ತೆಗಳು ಓಡಾಡೋ ಜನಗಳಿಗೆ, ಸಾರ್ವಜನಿಕರಿಗೆ ರಸ್ತೆ ನಮ್ಗೆ ಚೆನ್ನಾಗಿ ಮಾಡ್ಕೊಟ್ರೆ ಅಷ್ಟೇ ಸಾಕು ಅಷ್ಟೇ.
ಸರ್, ಈಗ ಕೆಲವು ಭಾಗಗಳಲ್ಲಿ ಚೆನ್ನಾಗಿರೋ ರಸ್ತೆಯನ್ನ ಅಗದ್ಬಿಟ್ಟು ಹಾಳ್ ಮಾಡ್ತಾರೆ ಅನ್ನುವಂಥದ್ದು, ಅದು ಸತ್ಯನಾ ಅಥವಾ ಅಧಿಕಾರಿಗಳು ಬೇಕು ಅಂತ ಮಾಡ್ತಾರ ಅಥವಾ ಕಾಮಗಾರಿ ಆಗ್ಲಿ ಅಂತ ಮಾಡ್ತಾರ?
ಹೌದು ಹೌದು, ಸತ್ಯ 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 ಮೇಡಮ್ ಅವರೇ. ಅವ್ರಿಗೆ ಕಾಂಟ್ರಾಕ್ಟ್ ತಗೊಂಡಿರ್ತಾರೆ, ಈ ರೋಡ್ ರೆಡಿ ಮಾಡ್ಬೇಕು ಅಂತ. ಆ ರೋಡ್ ರೆಡಿ ಮಾಡಿ ತೋರ್ಸ್ಬೇಕು ಸರ್ಕಾರಕ್ಕೋಸ್ಕರ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಅದು ಚೆನ್ನಾಗಿದ್ರು ಅದನ್ನ ಎಷ್ಟೋ ರೋಡ್ಗಳು ಸಿಮೆಂಟ್ ರೋಡ್ನ, ಚೆನ್ನಾಗಿರೋ ರೋಡ್ನ ತಂದು ಅದನ್ನ ಅಗದಾಕಿ JCB ತಂದು ಅದಕ್ಕೆ ಮತ್ತೆ ರೀ ಕವರ್ ಮಾಡ್ತಾರೆ, ಮತ್ತೆ ವಾಪಸ್ ರೆಡಿ ಮಾಡ್ತಾರೆ.
ಈಗ ಕಾಂಟ್ರಾಕ್ಟರ್ಗಳದ್ದು ಹೇಳಿದ್ರಿ, ಅಂದ್ರೆ ಸರ್ಕಾರದ ಕಣ್ಣಿಗೆ ಕಾಣೋ ರೀತಿಲಿ ಕೆಲಸ ಮಾಡ್ತಾರೆ ಅಂತ.
ಹೌದು,
ಹಾಗಾದ್ರೆ ಸರ್ಕಾರ ಜನರಿಗೋಸ್ಕರ ಕೆಲಸ ಮಾಡ್ತಾ ಇದೆಯಾ?
ಸರ್ಕಾರಕ್ಕೆ ಜನರಿಗೋಸ್ಕರ ಮಾಡ್ತಾ ಇದೆ ಅಂದ್ರೆ ಮಧ್ಯವರ್ತಿಗವ್ರು ಮಾಡ್ತಾ ಇಲ್ಲ ಅಷ್ಟೇ. ಸರ್ಕಾರ ಮಾಡ್ತಾ ಇದೆ. ಸರ್ಕಾರ ಏನ್ ಮಾಡ್ಬೇಕು, ಈ ರಸ್ತೆ ಏನ್ ಮಾಡ್ಬೇಕು, ಇದಕ್ಕೆ ಏನ್ ಮಾಡ್ಬೇಕು ಅಂತ ಅವ್ರು ಸಪ್ಲೈ ಮಾಡ್ತಾ ಇದೆ. ಮಧ್ಯವರ್ತಿಗಳು ಕಾಂಟ್ರಾಕ್ಟ್ಗಳು ಮಾಡೋ ಅಂತವ್ರು ಮಾಡ್ತಾ ಇಲ್ಲ ಅಷ್ಟೇ.
ಅಂದ್ರೆ ದೇವರು ವರ ಕೊಟ್ರೇನು ಪೂಜಾರಿ ಕೊಡ್ತಾ ಇಲ್ಲ ಅನ್ನೋ ತರ ಹೇಳ್ತಾ ಇದ್ದಾರೆ.
ಸರ್ಕಾರದ ಏನ್ ತಪ್ಪಿಲ್ಲ. ಪೂಜಾರಿ ಕೊಡಲ್ಲ, ಹಂಗೆ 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 ಹಂಗೆ.
ಸರ್, ಈಗ ಬೆಲೆ ಏರಿಕೆ ಅನ್ನುವಂಥದ್ದು ಒಂದಾಗಿದೆ, ತಾವು ನೋಡಿದೀರಾ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿದೆ. ಹಾಗಾದ್ರೆ ಸರ್ಕಾರ ಜನರನ್ನ ಗಮನದಲ್ಲಿ ಇಟ್ಕೊಂಡು ಜನರ ಅನುಕೂಲಕ್ಕಾಗಿ ಬೆಲೆ ಏರಿಕೆ ಮಾಡುದ್ರಾ?
ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಬೆಲೆ ಏರಿಕೆ ಅಂದ್ರೆ ಈಗ ಜಾಸ್ತಿ ಜನ ಬೆಳೀತಾ ಇಲ್ಲ, ಎಲ್ಲಾ ಕಡೆನೂ ಈಗ ನೋಡಿ, ಎಲ್ಲೆಲ್ಲಿ ಬೆಳಿಬೇಕು ಅಲ್ಲೆಲ್ಲ ಮನೆಗಳಿದಿರ್ತಾ ಇದಾವೆ, ಅಪಾರ್ಟ್ಮೆಂಟ್ಗಳಿದಿರ್ತಾ ಇದಾವೆ, ಬೆಳೆದೆಲ್ಲ ಫಾರ್ಮ್ ಹೌಸ್ ಮಾಡ್ತಾ ಇದ್ದಾರೆ. ಅದರಿಂದ ಏನೇ ಬೆಳೆಯಕ್ ಆಯ್ತಾ ಇಲ್ಲ. ಅದರಿಂದ ಈ ಜನರ ಸಂಖ್ಯೆ ಜಾಸ್ತಿ ಆಗ್ತದೆ, ಬೆಳವಣಿಗೆ ಬೆಳೀತದಂತ ಪದಾರ್ಥ ಕಡಿಮೆ ಬರ್ತಾ ಇದೆ. ಅದರಿಂದ ಇರೋ ಪದಾರ್ಥಕ್ಕೆ ರೇಟ್ ಜಾಸ್ತಿ ಆಗ್ತದೆ. ಎಲ್ಲಾರು ಈಗ ಬೆಂಗಳೂರಿಗೆ ಬರ್ತಾ ಇರೋದ್ರಿಂದ ಇಲ್ಲಿ ಇಷ್ಟು ಇಷ್ಟು ಮಾಡ್ಬಿಟ್ಟು ಇಷ್ಟು ಜನ ತಿನ್ಬೇಕು ಅಂದ್ರೆ ಹೆಂಗಾಗುತ್ತೆ? ಅದರಿಂದ ಎಲ್ಲಾರು ಜಾಸ್ತಿ ಆಗ್ತದೆ ಅಷ್ಟೇ.
ಈ ಭಾಗ ಶಿವಾಜಿನಗರಕ್ಕೆ ಸೇರುತ್ತೆ, ಈ ಭಾಗ ಮಲ್ಲೇಶ್ವರಂ ಸೇರುತ್ತೆ. ಈ ಮಧ್ಯ ಭಾಗದಲ್ಲಿ ನಿಂತಿರುವಂತವ್ರು ಸಮಸ್ಯೆಯನ್ನ ಹೊತ್ತಿರುವಂತಹ ಜನರು. ಇವ್ರನ್ನ ಕೇಳಿದ್ರೆ ಇವ್ರ ಮೇಲೆ ತಾಕ್ತಾರೆ, ಇವ್ರನ್ನ ಕೇಳಿದ್ರೆ ಇವ್ರ ಮೇಲೆ ತಾಕ್ತಾರೆ. ಹಾಗಾದ್ರೆ ಅಧಿಕಾರಿಗಳು ಅಂತ ಅನ್ಸ್ಕೊಂಡಿರೋ ನೀವುಗಳು ಈ ಎರಡೂ ನಿಮ್ಮದಲ್ಲ ಅಂತಂದ್ಮೇಲೆ ಯಾರದ್ ಬರುತ್ತೆ? ಓಟ್ ಹಾಕೋದಕ್ಕೆ ನಿಮ್ಗೆ ಈ ಭಾಗ ನಂದು, ಆದ್ರೆ ಸಮಸ್ಯೆಗಳು ಅಂತಂದಾಗ ಈ ಭಾಗ ನಂದಲ್ಲ ಅಂತ ಹೇಳ್ತಾರೆ ಅಂತ ಹೇಳಿ ಇಲ್ಲಿರುವಂತ ಸ್ಥಳೀಯರು ಹೇಳಿದ್ದಾರೆ. ಸೊ ಇನ್ನಾದ್ರೂ ಅಧಿಕಾರಿಗಳ ಎಚ್ಚೆತ್ಕೊಂಡು ಜನರ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡುವಂತ ಕೆಲ್ಸಗಳಾಗ್ಬೇಕು. ಜೊತೆಗೆ ನಮ್ಮ ಉದ್ದೇಶವೂ ಸಹ ಅದೇ. ಏನ್ ಪ್ರಾಬ್ಲಮ್ಸ್ ಗಳಾಗ್ತಾ ಇದ್ದಾವೆ, ಆ ಪ್ರಾಬ್ಲಮ್ಸ್ ಗಳಿಗೆ ಏನ್ ಪರಿಹಾರವನ್ನ ಅಧಿಕಾರಿಗಳು ಕೊಡ್ಬೇಕು ಅದನ್ನ ಕೊಟ್ರೆ ಸಾಕು. ಸೊ ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ನಾವು ಹೋಗ್ತೀವಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.